ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ, ಮನೆಯಲ್ಲಿ ಬಹಳ ಸಮಸ್ಯೆಗಳಿದೆ, ದಾರಿದ್ರ್ಯ ಆವರಿಸಿದೆ, ಎಷ್ಟೇ ದುಡಿದ್ರೂ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಅನಾರೋಗ್ಯದ ಸಮಸ್ಯೆ ಕೂಡ ಕಾಡ್ತಾ ಇದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಕೆಲವೊಬ್ಬರು ಹೇಳ್ತಾ ಇದ್ದೀರಾ ಅಲ್ವಾ ಸ್ನೇಹಿತರೆ. ಈ ಸಮಸ್ಯೆಗೆ ಮೂಲ ಹುಡುಕ್ತಾ ಹೋದರೆ ಆ ಸಮಸ್ಯೆಗೆ ಒಂದಲ್ಲ ಒಂದು ಮೂಲ ಕಾರಣ ನಾವೇ ಆಗಿರ್ತೀವಿ ಸ್ನೇಹಿತರೆ. ಕೆಲವೊಂದು ಸಾರಿ ನಮ್ಮ ಪ್ರಾರಬ್ಧ ಕರ್ಮಗಳಾಗಿರ್ಬೋದು, ಕೆಲವೊಮ್ಮೆ ನಾವೇ ಆಗಿರ್ತೀವಿ. ನಾವು ತಗೊಳ್ಳೋ ನಿರ್ಧಾರವಾಗಿರಲಿ, ಹಾಗೆ ನಾವು ಮನೆಯಲ್ಲಿ ಯಾವ ರೀತಿ ನಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಕೂಡ ನಮ್ಮ ಕುಟುಂಬವನ್ನು ಯಾವ ರೀತಿ ಇಟ್ಕೊಂಡಿರ್ತೀವಿ, ಹಾಗೆ ನಮ್ಮ ಮನೆಯನ್ನು ನಾವು ಯಾವ ರೀತಿ ಸ್ವಚ್ಛ ಇಟ್ಕೊಂಡಿರ್ತೀವಿ ಅನ್ನೋದ್ರ ಮೇಲೆ ಕೂಡ ನಮ್ಮ ಒಂದು ಅದೃಷ್ಟ, ಒಂದು ಒಳ್ಳೆಯ ಜೀವನ ನಿಂತಿರುತ್ತೆ ಸ್ನೇಹಿತರೆ. ಇದೇನಪ್ಪ ನಮ್ಮ ಮನೆ ಕೆಲಸ ಮಾಡ್ಕೊಳ್ಳೋದಕ್ಕೂ ನಮ್ಮ ದಾರಿದ್ರ್ಯಕ್ಕೂ ಏನು ಕಾರಣ ಅಂತ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಏನು ಅರ್ಥವಿಲ್ಲದ ಸಂಭಾಷಣೆ ಅಂತ ಅನ್ಕೋಬೇಡ್ರಿ ಸ್ನೇಹಿತರೆ. ಖಂಡಿತವಾಗಿಯೂ ನಮ್ಮ ಮನೆಗೂ ನಮ್ಮ ಉದ್ಧಾರಕ್ಕೂ ನಮಗೂ ಪೂರ್ಣ ಪ್ರಮಾಣದಲ್ಲಿ ಒಂದಕ್ಕೊಂದು ಸಂಬಂಧ ಅಂತೂ ಇದ್ದೇ ಇದೆ ಸ್ನೇಹಿತರೆ. ಹೇಗೆ ಅಂತೀರಾ? ಈಗ ನೋಡ್ರಿ, ನಾವು ಬೆಳಗ್ಗೆ ಗೃಹಿಣಿಯಾದವಳು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳಬೇಕಾ? ಸೂರ್ಯ ಉದಯ ಆಗೋಕ್ಕಿಂತ ಮೊದಲೇ ಎದ್ದೇಳೋದು ಒಳ್ಳೆಯದು, ಇಲ್ಲ ಸೂರ್ಯ ಉದಯ ಆದಮೇಲೆ ಎಂಟು ಎಂಟೂವರೆಗೆ ಎದ್ದೇಳೋದು ಎಷ್ಟು ಒಳ್ಳೆಯದು? ಮನೆ ಗೃಹಿಣಿಯಾಗಿ ನಾವೇ ಈ ರೀತಿ ಅಡ್ಡದಾರಿ ಹಿಡಿದ ಮೇಲೆ ನಮ್ಮನ್ನು ಅನುಸರಿಸೋ ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಗಂಡ ಆಗಿರ್ಬೋದು, ಯಾವ ರೀತಿ ಇರ್ತಾರೆ ಯೋಚನೆ ಮಾಡಿರಿ. ಅವ್ರು ನಮಗಿಂತ ಲೇಟಾಗಿ ಏಳಲಿಕ್ಕೆ ಶುರು ಮಾಡ್ತಾರೆ. ಮನೆಯ ಗೃಹಿಣಿ ಕೈಯಲ್ಲೇ ಆ ಮನೆ, ಆ ಕುಟುಂಬ, ಜವಾಬ್ದಾರಿ, ಆ ಮನೆಯ ಉನ್ನತಿ, ಯಶಸ್ಸು ಎಲ್ಲದೂ ನಿಂತಿರುತ್ತೆ ಸ್ನೇಹಿತರೆ. ಇದು ಸತ್ಯವಾದ ಮಾತೆ. ನಮ್ಮಲ್ಲೇ ಕೆಲವೊಂದ್ಸರಿ ನಾವು ತಪ್ಪುಗಳನ್ನು ಇಟ್ಕೊಂಡು ದಿನನಿತ್ಯ ನಾವು ದೇವ್ರ ಪೂಜೆಯನ್ನು ಮಾಡ್ತಾ ಇದ್ದೀನಿ, ಆರಾಧನೆಯನ್ನು ಮಾಡ್ತಾ ಇದ್ದೀನಿ, ಆದರೂ ಕೂಡ ನನಗೆ ಗುರು ಯಾವುದೇ ರೀತಿ ಸಮಸ್ಯೆಗೆ ಪರಿಹಾರ ಕೊಡಲಿಲ್ಲ ಅಂತ ಹೇಳಿ ಹೇಳೋದು ತಪ್ಪಾಗತ್ತೆ ಸ್ನೇಹಿತರೆ. ಯಾಕೊತ್ತಾ, ನಾವು ಯಾವುದೋ ಒಂದು ಕಷ್ಟಕ್ಕೆ ಗುರಿಯಾದಾಗ, ಸಮಸ್ಯೆಗೆ ಗುರಿಯಾದಾಗ, ಆ ಕ್ಷಣ ನಾವು ಬಾಬಾನನ್ನು ಕರೆದಾಗ, ಸ್ಮರಿಸಿದಾಗ ಅವ್ರು ಯಾವುದಾದ್ರೂ ರೂಪದಲ್ಲಿ ಬಂದೇ ಬಂದಿರ್ತಾರೆ ಸ್ನೇಹಿತರೆ ಅಲ್ಲಿ. ಇಲ್ಲಾಂದರೆ ಯಾರ್ದಾರು ಮೂಲಕ ನಮಗೆ ಸಹಾಯ ಸಿಕ್ತು, ರಕ್ಷಣೆ ಸಿಕ್ತು ಅಂದರೆ ಆ ರಕ್ಷಣೆ ಕೊಡಲಿಕ್ಕೆ ಅವ್ರಿಗೆ ಮನಸ್ಥಿತಿ ಕೊಟ್ಟವ್ರು ಯಾರು? ಆ ಗುರುವೇ ಸ್ನೇಹಿತರೆ. ಹಾಗಾಗಿ ಸ್ವಯಂ ಅವರೇ ಬರೋದಿಲ್ಲ, ನಮ್ಮ ಸಹಾಯಕ್ಕಾಗಿ ಯಾರನ್ನಾದರೂ ಯಾವುದಾದ್ರೂ ರೂಪದಲ್ಲಿ ಅವ್ರು ಕಳಿಸೇ ಕಳಿಸ್ತಾರೆ ಸ್ನೇಹಿತರೆ. ಈಗ ನಿಮ್ಮ ಮಕ್ಕಳನ್ನ ನೀವು ಯಾವುದೋ ಊರಿಗೆ ಕಳಿಸ್ತಾ ಇದ್ದೀರಾ ಅಂದರೆ, ಇಲ್ಲ ಶಾಲೆ ಕಳಿಸ್ತಾ ಇದ್ದೀರಾ ಅಂದರೆ ನೀವು ಜೊತೆಗೆ ಹೋಗ್ತೀರಾ? ಇಲ್ಲ ಬೆಳಗಿಂದ ಸಂಜೆವರೆಗೂ ನನ್ನ ಮಗು ನಾನೇ ನೋಡ್ಕೊಳ್ತೀನಪ್ಪ, ಯಾರ ಮೇಲೂ ನನಗೆ ನಂಬಿಕೆ ಇಲ್ಲ ಅಂತೇಳಿ ಶಾಲೆಗೆ ಹೋಗಿ ಕ್ಲಾಸ್ ರೂಮಲ್ಲಿ ನೀವು ನಿಮ್ಮ ಮಗು ಪಕ್ಕನೇ ಕೂತ್ಕೊಳ್ಳೋಕ್ಕಾಗತ್ತಾ? ಇಲ್ಲ ತಾನೇ. ನಾವು ನಮ್ಮ ಮನೇಲೇ ಇರಬೇಕು. ಮಗು ತಾನಾಗಿ ಸ್ವಯಂ ಸ್ಕೂಲಿಗೆ ಹೋಗೋ ಒಂದು ಸ್ವತಂತ್ರವನ್ನು ನಾವು ಅಲ್ಲಿಂದಲೇ ಕೊಡಲಿಕ್ಕೆ ಶುರು ಮಾಡ್ತೀವಿ ಮಕ್ಕಳಿಗೆ ಅಂದರೆ. ಆದರೆ ನಾವಂತೂ ಶ್ರಮ ಏನು ಪಡ್ತೀವಿ ಹೇಳ್ರಿ, ನಮ್ಮ ಮಗು ಸ್ಕೂಲಿಗೆ ಹೋಯ್ತು ಅಂದರೆ ನಾವು ಪ್ರಾರ್ಥನೆ ಅಂತೂ ಮಾಡ್ಕೊಳ್ತಾನೆ ಇರ್ತೀವಲ್ವ. ಭಗವಂತ ಬಾಬಾ, ನನ್ನ ಮಗುನ ಶಾಲೆ ಕಳಿಸಿದ್ದೇನೆ, ಅಲ್ಲಿ ಯಾವುದೇ ರೀತಿ ಸಮಸ್ಯೆಗಳಾಗಬಾರ್ದು, ಏನೂ ಹೆಚ್ಚು ಕಡಿಮೆ ಆಗಬಾರ್ದು, ಅವಳನ್ನು ರಕ್ಷಣೆ ಮಾಡು, ಸಹಾಯ ಮಾಡು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಅಂದರೆ ನಾವು ಪ್ರಾರ್ಥನೆ ಮೂಲಕ ಒಂದು ಜವಾಬ್ದಾರಿಯನ್ನು ಗುರುವಿಗೆ ಅರ್ಪಣೆ ಮಾಡಿಬಿಡ್ತೀವಿ. ಅಂದರೆ ಆ ಗುರುವಲ್ಲಿ, ಅಲ್ಲಿ ಶಾಲೆಯಲ್ಲಿ ಪಾಠ ಮಾಡ್ತಾ ಇರ್ತಾರಲ್ಲ, ಆ ಗುರುವಿನ ಮನಸ್ಸಲ್ಲಿ ಆಗಿರ್ಬೋದು, ಅವಳ ಮಗುವಿನ ಸುತ್ತಮುತ್ತ ಆಟ ಆಡೋರ ಮನಸ್ಸಲ್ಲಾಗಿರ್ಬೋದು, ಅವಳನ್ನು ನೋಡೋರ ಮನಸ್ಸಲ್ಲಾಗಿರ್ಬೋದು, ಅವಳ ಬಗ್ಗೆ ಒಳ್ಳೆ ಆಲೋಚನೆ ಬರುತ್ತೆ, ಒಳ್ಳೆ ರೀತಿಲಿ ಆ ಮಗುವಿಗೆ ಸ್ಪಂದನೆಯನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ನಮ್ಮ ಪ್ರಾರ್ಥನೆಯೇ ಅದೇ ಆಗಿರುತ್ತೆ, ಮಗಳು ಸುರಕ್ಷಿತವಾಗಿರಬೇಕು ಅಂತೇಳಿ. ಹಾಗಾಗಿ ಆ ಸುರಕ್ಷತೆಯ ಭಾರವನ್ನು ಬಾಬಾನ ಪಾದಗಳ ಮೇಲೆ ಹಾಕಿದ್ದೀವಿ ಅಂದರೆ ಪರಿಪೂರ್ಣವಾಗಿ ಅದನ್ನು ನಡೆಸ್ಕೊಡ್ತಾರೆ ಸ್ನೇಹಿತರೆ ಬಾಬಾ.
ಪರಿಶ್ರಮವಿಲ್ಲದೆ ಯಾವುದು ಕೆಲಸ ಆಗೋದಿಲ್ಲ, ಪರಿಶ್ರಮ ಇಲ್ಲದೆ ಯಾವುದೇ ರೀತಿ ಫಲ ಸಿಗಲ್ಲ ಸ್ನೇಹಿತರೆ. ನಮ್ಮ ಮನೆಯ ಧೂಳು ಕ್ಲೀನ್ ಆಗಬೇಕು ಅಂದರೆ ನಾವು ಧೂಳನ್ನು ಗುಡಿಸ್ಲೇಬೇಕು. ನೆಲ ಗಲೀಜಾಗಿದೆ ಅಂದರೆ ನಾವು ಶ್ರಮಪಟ್ಟು ನೆಲವನ್ನು ಒರೆಸಲೇಬೇಕು. ಆಗ ಮಾತ್ರ ನೆಲ ಚೆನ್ನಾಗಿ ಕಾಣುತ್ತೆ, ನಮಗೂ ಕೂಡ ಸಂತೋಷ ಆಗುತ್ತೆ, ಓ ಮನೆ ಚೆನ್ನಾಗಿದೆ ಕ್ಲೀನ್. ಪಾತ್ರೆ ಪಾತ್ರೆ ಅಲ್ಲಿ ಒಯ್ದಿಟ್ಟು ಅಯ್ಯೋ ಪಾತ್ರೆ ಇದ್ದಾವೆ ಪಾತ್ರೆ ಇದ್ದಾವೆ ಅಂದರೆ ಪಾತ್ರೆ ತಾನಾಗಿಯೇ ಕ್ಲೀನ್ ಆಗಲ್ಲ, ಶ್ರಮ ಅಂತೂ ನಾವು ಪಡಲೇಬೇಕು. ಅದೇ ರೀತಿ ಅದೇ ರೀತಿ ನಾವು ಪ್ರಾರ್ಥನೆಯಂತೂ ದಿನನಿತ್ಯ ಭಗವಂತನಿಗೆ ಸಲ್ಲಿಸ್ತಾನೇ ಇರಬೇಕು. ಪೂಜೆಯ ರೂಪದಲ್ಲಾಗಿರ್ಬೋದು, ದೀಪಗಳ ಆರಾಧನೆಯ ರೂಪದಲ್ಲಾಗಿರ್ಬೋದು, ಅವನ ನಾಮಸ್ಮರಣೆ ಮಾಡುವ ರೀತಿಯಲ್ಲಾಗಿರ್ಬೋದು, ಅವನಲ್ಲಿ ನಾವು ದಿನನಿತ್ಯ ಯಾವ ರೀತಿ ಪ್ರಾರ್ಥನೆಯನ್ನು ಸಲ್ಲಿಸ್ತೀವೋ, ಯಾವ ರೀತಿ ನಮ್ಮ ಕರ್ಮಗಳಿರ್ತವೋ ಅದಕ್ಕೆ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಹಾಗಾಗಿ ಮನೆಯ ಗೃಹಿಣಿಯೇ ಮನೆಗೆ ಕೇಂದ್ರ ಬಿಂದು, ರಕ್ಷಣೆ ಕೂಡ ಆಗಿರ್ತಾಳೆ, ಹಾಗೆ ಮಾರ್ಗದರ್ಶಕಳು ಕೂಡ ಆಗಿರ್ತಾಳೆ, ಗುರುವು ಕೂಡ ಆಕೆಯೇ ಆಗಿರ್ತಾಳೆ ಸ್ನೇಹಿತರೆ. ಹೆಣ್ಣಿಗೆ ಅಂತಹ ಅದ್ಭುತ ಶಕ್ತಿ ಇರೋದ್ರಿಂದನೇ ಭಗವಂತ ಒಂದು ಹೆಣ್ಣಿಗೆ ಒಂದು ಹೆಣ್ಣಿಗೆ ಒಂದು ಒಳ್ಳೆಯ ಸ್ಥಾನವನ್ನು, ಗೌರವವನ್ನು ಕೊಟ್ಟಿರೋದು ಸ್ನೇಹಿತರೆ. ಈ ಭೂಮಿ ತಾಯಿ ಕೂಡ ಒಂದು ಹೆಣ್ಣಲ್ವಾ? ಆ ಭೂಮಿ ತಾಯಿ ನಮ್ಮನ್ನೆಲ್ಲ ಹೊತ್ತಿದ್ದಾಳೆ. ಪಾಪ ಕರ್ಮ, ಪ್ರಾರಬ್ಧ ಕರ್ಮ ಇವೆಲ್ಲ ನಾವು ಮಾಡಿದ್ದೀವಿ, ಇವೆಲ್ಲವನ್ನ ಹೊತ್ತು ನಿಂತಿದ್ದಾಳೆ. ಅವಳು ನನಗಾಗಲ್ಲಪ್ಪ, ನನಗೆ ಸುಸ್ತಾಯಿತು, ದಿನನಿತ್ಯ ನಾನೇ ಯಾಕೆ ಹೊರ್ಬೇಕು ನಿಮ್ಮನ್ನೆಲ್ಲ ಅಂತೇಳಿ ಅವಳು ಸ್ವಲ್ಪ ಅಲುಗಾಡಿದ್ರೆ ನಾವೇನಾಗ್ತೀವಿ ಹೇಳ್ರಿ? ಹಾಗೆ ಸ್ನೇಹಿತರೆ, ನಾವು ಕೂಡ ಅಯ್ಯಪ್ಪ ನನಗೆ ದಿನನಿತ್ಯ ಮನೆ ಕೆಲಸ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿದೆಯಪ್ಪ, ದಿನ ನಾನೇ ಬಟ್ಟೆ ಒಗಿಬೇಕು, ನಾನೇ ಪಾತ್ರೆ ತೊಳಿಬೇಕು, ಇದೆಲ್ಲ ನನಗೆ ಮಾಡಿ ಸಾಕಾಗೋಗಿದೆ, ನಾನೊಬ್ಬಳೇ ಮಾಡಬೇಕಾ ಅಂತೇಳಿ ನಾವು ಅಂದ್ಕೊಂಡ್ರೆ, ಮನೇಲಿ ಕಿರಿಕಿರಿ ಮಾಡಲಿಕ್ಕೆ ಶುರು ಮಾಡಿದರೆ, ಗಂಡನ ಹತ್ರ ಜಗಳ ಮಾಡಲಿಕ್ಕೆ ಶುರು ಮಾಡಿದರೆ, ಅತ್ತೆ ಮಾವನ ಹತ್ರ ಜಗಳ ಮಾಡಲಿಕ್ಕೆ ಶುರು ಮಾಡಿದರೆ ನಮ್ಮ ಕುಟುಂಬ ಅಧೋಗತಿ ತಲುಪಿಡುತ್ತೆ ಸ್ನೇಹಿತರೆ. ಅದೇ ನಾವು ಸಹನೆಯಿಂದ, ಸ್ವಲ್ಪ ತಾಳ್ಮೆಯಿಂದ ದಿನನಿತ್ಯ ನಮ್ಮ ಕೆಲಸವನ್ನು ಬೆಳಗ್ಗೆ ಬೇಗ ಏಳೋದ್ರ ಮೂಲಕ ನಾವು ಮಾಡಿಕೊಂಡಾಗ ಕೆಲಸಗಳು ಕೂಡ ಪರಿಪೂರ್ಣವಾಗ್ತವೆ. ಹಾಗೆ ಬೆಳಗ್ಗೆ ಬೇಗ ಏಳೋದ್ರಿಂದ ನಮ್ಮ ಮನೆಗೆ ಅಭಿವೃದ್ಧಿ ಸಿಗುತ್ತೆ, ಪಿತೃದೋಷ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಸ್ನೇಹಿತರೆ. ಉದಾಹರಣೆ ಹೇಳ್ತೀನಿ ಕೇಳ್ರಿ. ಸೂರ್ಯ ಉದಯ ಆಗೋಕ್ಕಿಂತ ಮೊದಲು ಮನೆಯ ಗೃಹಿಣಿ ಅಂದರೆ ಯಜಮಾನಿ ಎದ್ದೇಳ್ಬೇಕು ಸ್ನೇಹಿತರೆ. ಯಾಕಂದರೆ ಸೂರ್ಯನನ್ನು ನಾವು ಸ್ವಾಗತಿಸಬೇಕೇ ಹೊರತು ನಾವು ಮಲಗಿದ್ದು ಸೂರ್ಯ ಬಂದು ನಮ್ಮನ್ನು ಸ್ವಾಗತಿಸಿ ಎಬ್ಸೋ ಹಾಗೆ ಆಗ್ಬಾರ್ದು. ಆ ಪರಿಪಾಠ ತಪ್ಪು ಸ್ನೇಹಿತರೆ. ಹಾಗಾಗಿ ಯಾಬೇಕು ಒಂದು ಐದು ಐದುವರೆಗಾದರೂ ಏಳೋ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ಕುಟುಂಬ ಯಶಸ್ಸಿನ ಕಡೆಗೆ ಒಯ್ಯೋದ್ರ ಜೊತೆಗೆ ದಾರಿದ್ರ್ಯ ದೂರವಾಗುತ್ತೆ, ಹಾಗೆ ನಮ್ಮ ಆರೋಗ್ಯ ಕೂಡ ಒಳ್ಳೆ ರೀತಿಲಿರುತ್ತೆ, ಹಾಗೆ ನಮ್ಮ ಕೆಲಸಗಳು ಕೂಡ ಬೇಗ ಬೇಗ ಆಗುತ್ತೆ. ಮನೇಲಿ ಯಾವುದೇ ರೀತಿ ಕಿರಿಕಿರಿ ಇರೋದಿಲ್ಲ. ಮಕ್ಕಳನ್ನು ಬೆ ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಕಳಿಸ್ಬೋದು, ಗಂಡನನ್ನು ಸರಿಯಾದ ಸಮಯಕ್ಕೆ ಆಫೀಸಿಗೆ ಕಳಿಸ್ಬೋದು, ಅತ್ತೆ ಮಾವಂಗೂ ಸರಿಯಾದ ಸಮಯಕ್ಕೆ ಸೇವೆ ಮಾಡ್ಬೋದು. ಹಾಗೆ ನಮ್ಮ ಕೆಲಸಗಳನ್ನು ನಾವು ಅಚ್ಚುಕಟ್ಟಾಗಿ ಸಮಯಕ್ಕೆ ಸರಿಯಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಅದೇ ನಾವೇ ಮನೆ ಗೃಹಿಣಿಯಾಗಿ ನಾವೇ ಒಂದು ಎಂಟು ಗಂಟೆಗೆ ಎದ್ಬಿಟ್ವಿ ಅಂದರೆ ನಮ್ಮ ಮಕ್ಕಳು ಎಂಟುವರೆಗೆ ಎದ್ದೇಳ್ತಾರೆ, ಅಲ್ಲಿಗೆ ನನ್ನ ಗಂಡನೂ ಆಫೀಸಿಗೆ ಹೋಗೋಕ್ಕಿಂತ ಹತ್ತು ನಿಮಿಷ ಮುಂಚೆ ಎದ್ದೇಳ್ತಾರೆ. ಅಂದರೆ ಎಲ್ಲರಿಗೂ ಆಗ ಏನಾಗುತ್ತೆ ಅಂದರೆ ಆಗ ನಾವು ಕಸ ಗುಡಿಸೋದಿಲ್ಲ, ಪಾತ್ರೆ ತೊಳೆಯೋದಿಲ್ಲ, ಏನೂ ಇಲ್ಲ, ಅಂಗಳಕ್ಕೆ ನೀರಿಲ್ಲ, ರಂಗೋಲಿ ಇಲ್ಲ, ಬೇಗ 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 ಎದ್ದು ಹಾಳು ಮುಖದಲ್ಲಿ ಅಡುಗೆ ಮನೆಗೆ ಹೋಗ್ತೀವಿ, ಬೇಗ ತಿಂಡಿ ಮಾಡಿಬಿಡೋಣ, ಎಲ್ಲರಿಗೂ ತಡ ಆಗ್ತಾ ಇದೆ ಅಂತೇಳಿ ತಿಂಡಿ ಮಾಡ್ತೀವಿ, ಅವ್ರನ್ನ ಬೇಗ ಬೇಗ ಹೊರಗೆ ಕಳಿಸ್ತೀವಿ. ಆಮೇಲೆ ಹಾಳು ಕಸ ಗುಡಿಸೋದಾಗಲಿ, ಗ್ಯಾಸ್ ಒರೆಸೋದಾಗಲಿ ಈ ರೀತಿ ಕೆಲಸಗಳನ್ನು ಮಾಡ್ತೀವಿ ಸ್ನೇಹಿತರೆ. ಇದು ತಪ್ಪು ಸ್ನೇಹಿತರೆ.
ಮನೆಗೆ ದಾರಿದ್ರ್ಯ ಆವರಿಸಲು ಮೊದಲನೇ ಕಾರಣ ಅಂತಲೇ ಇದನ್ನು ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಹಾಳಗಸದ ಮೇಲೆ ಮಕ್ಕಳೆದ್ದು ಶಾಲೆಗೆ ಹೋಗೋದಾಗಲಿ, ಗಂಡ ಎದ್ದು ಆಫೀಸಿಗೆ ಹೋಗೋದಾಗಲಿ ಖಂಡಿತವಾಗಿಯೂ ಮಾಡಿದರೆ ಖಂಡಿತವಾಗಿಯೂ ಆ ಮನೆ ಉನ್ನತಿ ಹೊಂದಲ್ಲ, ಉದ್ಧಾರ ಹೊಂದಲ್ಲ. ಆ ಮನೆಯಲ್ಲಿ ನೀವು ಹೇಳ್ಬೋದು, ನನ್ನ ಗಂಡ ಇಂಜಿನಿಯರು, ಡಾಕ್ಟ್ರು, ತುಂಬ ದುಡ್ಡು ತರ್ತಾರೆ, ನಮಗೇನು ಆ ಥರ ಸಮಸ್ಯೆ ಕಾಡಿಲ್ಲ ಅಂತೇಳಿ. ದುಡ್ಡಿನ ಸಮಸ್ಯೆ ಕಾಡಲಿಲ್ಲದ್ರು ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಕಾಡಲಿಕ್ಕೆ ಶುರುವಾಗ್ತವೆ. ಆಗ ಏನಾಗ್ತದೆ ಅಂದರೆ, ಆಗ ನೀವು ದುಡ್ಡು ಸಂಪಾದನೆ ಮಾಡ್ತಿರ್ತೀರಿ, ಈ ಕಡೆಯಿಂದ ಲಕ್ಷ ಬರ್ತಾ ಇರ್ತದೆ, ಈ ಕಡೆಯಿಂದ ಆಸ್ಪತ್ರೆಗೆ ಅನಾರೋಗ್ಯದ ಕಾರಣಕ್ಕಿಂತ ಐವತ್ತು ಸಾವಿರ ಹೋಗ್ತಾ ಇರ್ತದೆ ತಿಂಗಳ. ಈ ರೀತಿ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಹೇಗೆ ಬರ್ತಾಳೋ ಹಾಗೆ ವಾಪಸ್ ಹೋಗಲಿಕ್ಕೆ ಮನಸ್ಸು ಮಾಡ್ತಾ ಇರ್ತಾಳೆ. ಯಾಕಂದರೆ ದಾರಿದ್ರ್ಯ ಎಲ್ಲ ಆವರಿಸಿದೆಯೋ, ದಾರಿದ್ರ್ಯ ಲಕ್ಷ್ಮಿ ಎಲ್ಲಿರ್ತಾಳೋ, ಅವಳ ಅಕ್ಕ ಜ್ಯೇಷ್ಠಾದೇವಿಯ ವಾಸ ಎಲ್ಲಿರುತ್ತೋ ಖಂಡಿತವಾಗಿಯೂ ಮಹಾಲಕ್ಷ್ಮಿ ಅಲ್ಲಿರೋದಿಲ್ಲ. ಅವಳು ಜ್ಯೇಷ್ಠಾದೇವಿಗೆ ಅದೇ ರೀತಿ ಮಾತು ಕೊಟ್ಟಿದ್ದಾಳೆ. ನಾನು ಎಷ್ಟೋ ಸರಿ ವಿಡಿಯೋದಲ್ಲಿ ಹೇಳಿದ್ದೀನಿ, ಪದೇ ಪದೇ ಯಾಕೆ ಹೇಳ್ತೀನಿ ಅಂದರೆ ಇನ್ನೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಇನ್ನೂ ಕೆಲವೊಬ್ಬರು ಬದಲಾಗಿಲ್ಲ ಅಂದರೆ ಬದಲಾಗಲಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲಿ ಹಾಳುಗಸದ ಮೇಲೆ ಕೂತ್ಕೊಂಡು ಊಟ ಮಾಡೋದಾಗಲಿ, ಮಂಚದ ಮೇಲೆ ಕೂತ್ಕೊಂಡು ಊಟ ಮಾಡೋದಾಗಲಿ, ಮಂಚದ ಮೇಲೆ ಮಲಗೋ ಮಂಚದ ಮೇಲೆ ಕೂತ್ಕೊಂಡು ಊಟ ಮಾಡೋದಾಗಲಿ, ಮಲಗೋ ಮಂಚದ ಮೇಲೆ ಕೂತ್ಕೊಂಡು ತಲೆ ಬಾಚೋದಾಗಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿ ನೋಡ್ಕೊಳ್ಳೋದು ಕೂಡ ಬಹಳ ದಾರಿದ್ರ್ಯ. ಕನ್ನಡಿ ಮಹಾಲಕ್ಷ್ಮಿ ನಮ್ಮ ರೂಪವನ್ನೇ ಪ್ರತಿಬಿಂಬಿಸುತ್ತದು. ಕನ್ನಡಿ ಅನ್ನೋದು ಮನೆಗೆ ಬಹಳ ಶುಭ ಸೂಚಕವಾದ ವಸ್ತು, ಅದು ಮಹಾಲಕ್ಷ್ಮಿಯ ಸ್ವರೂಪ ಅದು ಸ್ನೇಹಿತರೆ. ಹಾಗಾಗಿ ಅಂತಹ ಕನ್ನಡಿಯಲ್ಲಿ ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಹಾಳು ಮುಖ ನೋಡ್ಕೊಳ್ಳೋದು ಎಷ್ಟು ಸರಿ ಇರುತ್ತೆ ನೀವೇ ಹೇಳಿ. ಅದೇ ಸ್ನಾನ ಮಾಡಿ ಪೂಜೆ ಮಾಡಿ ಹಣೆಗಿಟ್ಕೊಂಡು, ಇಲ್ಲ ಕೈಕಾಲು ಮುಖ ತೊಳ್ಕೊಂಡು ಹಣೆಗಿಟ್ಕೊಂಡು ಕನ್ನಡಿ ನೋಡ್ಕೊಳ್ರಿ. ಆವಾಗ ನಿಮ್ಮ ಮುಖ ನಿಮಗೆ ಪ್ರತಿಬಿಂಬಿಸುತ್ತೆ, ಆವಾಗ ಸಂತೋಷ ಸಿಗುತ್ತೆ. ಅದೇ ಹಾಳು ಮುಖ ನೋಡ್ಕೊಂಡಾಗ ಅದು ನಿಮ್ಮ ಹಾಳು ಮುಖವನ್ನೇ ತೋರಿಸುತ್ತೆ. ಹಾಗೆ ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸುವ ಹಿಡಿಯನ್ನು ಹಾಳು ಮುಖದಲ್ಲಿ ಮುಟ್ಟಬಾರ್ದು. ಕೈಕಾಲು ಮುಖ ತೊಳೆದಾದರೂ ನಾವು ಹಿಡಿಯನ್ನು ಮುಟ್ಟಿ ಕಸವನ್ನು ಗುಡಿಸ್ಬೇಕು. ಯಾಕಂದರೆ ಮಹಾಲಕ್ಷ್ಮಿಯ ಸ್ವರೂಪ ಆ ಹಿಡಿ ಕೂಡ ಆಗಿದೆ ಸ್ನೇಹಿತರೆ. ಹಾಗಾಗಿ ಅವಳನ್ನು ಕೂಡ ಅದೇ ಥರ ಸ್ಪರ್ಶ ಮಾಡಬಾರ್ದು. ಯಾಕಂದರೆ ಆ ಹಿಡಿ ಎಂಥ ಕೆಲಸ ಮಾಡುತ್ತೆ ಅಂದರೆ ನಮ್ಮ ಮನೆಯಲ್ಲಿರೋ ಎಲ್ಲ ದಾರಿದ್ರ್ಯವನ್ನು, ಹಾಳುಗಸವನ್ನು ಮನೆಯಿಂದ ಹೊರಗೆ ಹಾಕೋ ಒಂದು ಪುಣ್ಯದ ಕೆಲಸ ಮಾಡುತ್ತೆ. ಹಾಗಾಗಿ ಆ ಹಿಡಿಯನ್ನು ಮುಟ್ಟಬೇಕಾದ್ರೆ ಕೈಕಾಲು ಮುಖ ತೊಳೆದೇನೆ ಅದನ್ನು ಸ್ಪರ್ಶ ಮಾಡಬೇಕು. ಇದು ಇದು ಕೂಡ ನಮ್ಮ ಜೀವನದಲ್ಲಿ ಏಳ್ಗತಿ ಹೊಂದಲಿಕ್ಕೆ, ಒಂದು ಉನ್ನತಿ ಹೊಂದಲಿಕ್ಕೆ ಒಂದು ಕಾರಣ ಆಗಿದೆ ಸ್ನೇಹಿತರೆ. ಹಾಗೆ ರಾತ್ರಿ ಎಲ್ಲಿಗೋ ಹೋಗಿದ್ವಪ್ಪ, ತುಂಬ ಲೇಟ್ ಆಗಿಬಿಡ್ತು ಬರೋದು, ಹಾಗಾಗಿ ನಾವು ಊಟ ಮಾಡಿ ಹಾಗೆ ಸಿಂಕಲ್ ಪೂರ್ತಿ ತಟ್ಟೆ ಎಂಜಿಲ್ ಪದಾರ್ಥಗಳನ್ನು ತುಂಬಿಟ್ಟು ಮಲಗೋದು ಕೂಡ ಬಹಳ ತಪ್ಪಿನ ವಿಚಾರ. ಇದರಿಂದ ಕೂಡ ಕೆಲಸದಲ್ಲಿ ಅಡೆತಡೆ ಆಗುತ್ತೆ, ದಾರಿದ್ರ್ಯ, ಅನಾರೋಗ್ಯ ಉಂಟಾಗ್ತಾ ಹೋಗುತ್ತೆ, ಮನೆಯಲ್ಲಿ ಖರ್ಚು ಹೆಚ್ಚಾಗುತ್ತೆ. ಯಾಕಂದರೆ ಯಾಕಂದರೆ ಆ ಮುಸ್ರೆ ಪಾತ್ರೆಯಲ್ಲಿ ಜ್ಯೇಷ್ಠಾದೇವಿಯ ವಾಸವಿರುತ್ತೆ. ಅವಳು ಆಯ್ಕೆ ಮಾಡ್ಕೊಂಡಿರೋ ವಸ್ತುಗಳೇ ಅಂಥದ್ದು. ಮನೆಯಲ್ಲಿ ಎಲ್ಲಂದ್ರಲ್ಲಿ ಬಲೆ ಕಟ್ಟೋದು, ಎಲ್ಲಂದ್ರಲ್ಲಿ ಮನೆಯಲ್ಲಿ ಬಟ್ಟೆ ಹರಡೋದು, ಎಲ್ಲಂದ್ರಲ್ಲಿ ವಸ್ತುಗಳನ್ನು ಅಡ್ಡಾದಿಡ್ಡಿಯಾಗಿ ಬಿಸಾಕೋದಾಗಲಿ, ಹಾಗೆ ಅಡುಗೆ ಪಾತ್ರೆಗಳನ್ನು ತೊಳೆಯದೆ ಇಡೋದಾಗಲಿ, ರಾತ್ರಿ ಈ ರೀತಿ ಅಡುಗೆ ಮನೆಯೆಲ್ಲ ಗಲೀಜು ಮಾಡಿ ಗ್ಯಾಸ್ ಮೇಲೆಲ್ಲ ಅನ್ನ ಸಾರು ಚೆಲ್ಲಿ ಮಲಗೋದಾಗಲಿ, ಈ ರೀತಿ ಮಾಡಿದರೂ ಕೂಡ ಜ್ಯೇಷ್ಠಾದೇವಿಯ ವಾಸ ಅಲ್ಲಾಗತ್ತೆ. ಯಾಕಂದರೆ ಅವಳಿಗೆ ಅಂತಹ ಜಾಗ ಅಂದರೆ ತುಂಬ ಪ್ರೀತಿ, ಅವಳು ಬಂದು ಅಲ್ಲಿ ನೆಲೆ ಆಗ್ಬಿಡ್ತಾಳೆ.
ತನ್ನ ಅಕ್ಕ ಎಲ್ಲಿ ನೆಲೆಯಾಗಿರ್ತಾಳೋ ಆ ಜಾಗಕ್ಕೆ ನಾನು ಬರೋದಿಲ್ಲ ಅಂತ ಹೇಳಿ ಮಹಾಲಕ್ಷ್ಮಿ ಮೊದಲೇ ಮಾತು ಕೊಟ್ಟಿದ್ದಾಳೆ ಅವಳಿಗೆ. ಹಾಗಾಗಿ ಅವಳು ಅಲ್ಲಿಗೆ ಬರೋದೇ ಇಲ್ಲ, ಮಹಾಲಕ್ಷ್ಮಿ ಅಲ್ಲಿಗೆ ಬರೋ ಪ್ರಯತ್ನನೂ ಮಾಡೋದಿಲ್ಲ ಸ್ನೇಹಿತರೆ. ಆಗ ನಮ್ಮ ಮನೆಯಲ್ಲಿ ಆಲಸ್ಯ, ಸೋಮಾರಿತನ, ದಾರಿದ್ರ್ಯ, ಅಡೆತಡೆ, ಅನಾರೋಗ್ಯ, ಕಿರಿಕಿರಿ, ಜಗಳ ಇಂತಹದ್ದು ಶುರುವಾಗ್ಬಿಡತ್ತೆ. ಹಾಗಾಗಿ ಸ್ನೇಹಿತರೆ, ಈ ಎಲ್ಲ ಸಮಸ್ಯೆಗಳಿಗೆ ಸರಳ ಪರಿಹಾರ ಬೇರೆಲ್ಲೋ ಹೋಗಿ ಹಣ ಕೊಟ್ಟು ಹುಡುಕಬೇಡಿ. ಇದಕ್ಕೆಲ್ಲ ಪರಿಹಾರ ನೀವೇ ಆಗಿದ್ದೀರಾ. ಹಾಗಾಗಿ ನಿಮ್ಮ ಕುಟುಂಬದ ಜೊತೆ ನೀವು ವ್ಯವಹರಿಸುವ ರೀತಿ ನೀತಿಗಳಾಗಿರ್ಬೋದು, ನೀವು ನಿಮ್ಮ ಮನೆಯನ್ನು ಯಾವ ರೀತಿ ಇಟ್ಕೊಳ್ತೀವಿ ಅನ್ನೋದ್ರ ಮೇಲೆಯೇ ನಿಮ್ಮ ಉನ್ನತಿ ಉದ್ಧಾರ ನಿಂತಿರುತ್ತೆ ಸ್ನೇಹಿತರೆ. ಇಂತಹ ಜಾಗದಲ್ಲಿ ಮಾತ್ರ ಗುರುವಿನ ವಾಸವಾಗಿರ್ಬೋದು, ಭಗವಂತನ ವಾಸವಾಗಿರ್ಬೋದು, ಮಹಾಲಕ್ಷ್ಮಿ ವಾಸವಾಗಿರ್ಬೋದು, ನಿಮ್ಮ ಕುಲದೇವತೆಯ ನೆಲೆಯಾಗಿರ್ಬೋದು ನಿಲ್ಲತ್ತೆ ಸ್ನೇಹಿತರೆ. ಅದು ಬಿಟ್ಟು ಮನೆಯಲ್ಲಿ ಸದಾ ಜಗಳ, ಕಿರಿಕಿರಿ, ಸಮಸ್ಯೆಗಳನ್ನು ಮಾಡ್ಕೊಳ್ತಾ ಜಗಳ ಆಡ್ತಾ ಇದೇ ಥರ ವಾತಾವರಣವನ್ನು ನೆಲೆಯಾಗಿಸ್ಕೊಂಡ್ರೆ ಅಂತಹ ಜಾಗದಲ್ಲಿ ಜ್ಯೇಷ್ಠಾದೇವಿ ಪ್ರಸನ್ನಳಾಗ್ಬಿಡ್ತಾಳೆ. ಪ್ರಸನ್ನಳಾಗಿ ಆರಾಮಾಗಿ ನೆಲೆ ಊರ್ಬಿಡ್ತಾಳೆ. ಅವಳು ಅಲ್ಲಿಂದ ಹೋಗೋದೇ ಇಲ್ಲ, ಹೋಗೋ ಮಾತು ಆಡಲ್ಲ. ಅವಳು ಎಲ್ಲಿವರೆಗೂ ಅಲ್ಲಿಂದ ಹೋಗೋ ಮಾತಾಡೋದಿಲ್ಲ ಅಲ್ಲಿವರೆಗೂ ಮಹಾಲಕ್ಷ್ಮಿ ಕೂಡ ಅಂತಹ ಮನೆಗೆ ಬರೋದಿಲ್ಲ ಸ್ನೇಹಿತರೆ. ಅಂದ್ರೂ ಕೂಡ ನೆಲೆಯಾಗಿ ನಿಲ್ಲೋದಿಲ್ಲ. ಈಗ ನಿಮ್ಮ ಮನೆಯವ್ರಿಗೆ ಗೌರ್ಮೆಂಟ್ ಕೆಲಸ ಇದೆ ಅನ್ಕೊಳ್ರಿ, ಅಂಥ ಸಮಯದಲ್ಲಿ ನೀವು ಮನೆಯನ್ನು ತುಂಬ ಗಲೀಜಾಗಿ ಇಟ್ಕೊಂಡಿರ್ತೀರ, ಅವ್ಯವಸ್ಥಿತವಾಗಿ ಜೀವನ ನಡೆಸ್ತಾ ಇದ್ದೀರ ಅಂದರೆ ಸಂಬಳ ಬರುತ್ತೆ, ಅದು ಹೇಗೆ ಬರುತ್ತೆ ಹಾಗೆ ಹೋಗ್ಬಿಡುತ್ತೆ, ಖರ್ಚಾಗಿ ಹೋಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಅದರಲ್ಲಿ ನಿಮಗೆ ಒಂದು ರೂಪಾಯಿನೂ ಉಳ್ಸೋಕ್ಕಾಗ್ತಾ ಇಲ್ಲ ಅನ್ನೋದು ಇದರ ಅರ್ಥ ಸ್ನೇಹಿತರೆ. ಹಾಗಾಗಿ ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಡ್ರಿ. ನೀವು ಹಣ ಖರ್ಚು ಮಾಡಬೇಕು ಅಂತ ಏನಿಲ್ಲ ಇಂಥ ಸಮಸ್ಯೆಗಳಿಗೆಲ್ಲ ಪರಿಹಾರ ಹುಡ್ಕೋಕ್ಕಾಗಿ. ನೀವೇನು ಮಾಡಬೇಕು ಅಂದರೆ, ಮನೆಯ ಗೃಹಿಣಿಯಾದವಳು ಬೆಳಗ್ಗೆ ಒಂದು ಐದು ಗಂಟೆಗೆ ಏಳೋ ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಎದ್ದು ಕೈಕಾಲು ಮುಖ ತೊಳ್ಕೊಂಡು ಮನೆಯೆಲ್ಲ ಗುಡಿಸಿ ಸಾರಿಸಿ ತೊಳೆದು ಅಂಗಳಕ್ಕೆ ನೀರು ಹಾಕಿ ರಂಗೋಲಿ ಹಾಕಿ ಸ್ನಾನ ಮಾಡಿಕೊಂಡು ಮನೆಗೊಂದು ದೀಪ ಹಚ್ಚಿರಿ. ಐದು ಗಂಟೆಗೆ ಎದ್ದರೆ ಇದನ್ನೆಲ್ಲ ಮಾಡೋದಕ್ಕೆ ನಿಮಗೊಂದು ಆರೂವರೆ ಏಳು ಗಂಟೆ ಆಗುತ್ತೆ. ಏಳು ಗಂಟೆ ಮೇಲೆ ನೀವು ತಿಂಡಿ ಮಾಡ್ಬೋದು. ತಿಂಡಿ ಎಲ್ಲ ಮುಗ್ ತಿಂಡಿ ಮಾಡ್ಕೊಳ್ತಾನೆ ನೀವು ಮಕ್ಳ ಕಡೆ ಗಮನ ಕೊಡ್ಕೊಳ್ತಾ ಆ ಕಡೆ ಈ ಕಡೆ ಒಂದು ಸಣ್ಣ ಪುಟ್ಟ ಮಾಡ್ಕೊಳ್ತಾ ಅನ್ನೋದಕ್ಕೆ ಒಂದು ಎಂಟು ಗಂಟೆ ಆಗುತ್ತೆ ಅಲ್ವಾ ಸ್ನೇಹಿತರೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನೀವು ಐದು ಗಂಟೆಗೆ ಎದ್ದೇಳ್ತೀರಾ ಅಂದರೆ ಇನ್ನು ಉಳಿದವರನ್ನೆಲ್ಲ ಐದೂವರೆಯಿಂದ ಆರು ಗಂಟೆ ಒಳಗೆ ಎಲ್ಲರನ್ನೂ ಎಬ್ಬಿಸ್ಬಿಡ್ರಿ ಸ್ನೇಹಿತರೆ. ಮನೇಲಿ ಸಣ್ಣ ಪಾಪು ಇದೆ ಅಂದರೆ ಬೇಡ, ಅದನ್ನ ಎತ್ತಿ ತೊಟ್ಲಿಗೆ ಹಾಕ್ಬಿಟ್ರೆ ಆಯಿತು. ಉಳಿದವರೆಲ್ಲ ಎದ್ದರೆ ಆಯಿತು ಸ್ನೇಹಿತರೆ. ಎದ್ದರೆ ನಿಮ್ಮ ಮಕ್ಕಳು ಕೂಡ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಹೋಗ್ತಾ ಇದ್ದಾರೆ ಅಂದರೆ ಅವರು ಓದ್ ವಿಚಾರನೋ ಇಲ್ಲ ಹೋಮ್ವರ್ಕ್ ಉಳಿದಿದೆಯೋ ಅದನ್ನು ಮಾಡ್ಕೊಳ್ತಾ ಇರ್ತಾರೆ. ಬೆಳಗಿನ ಸಮಯ ಪ್ರಶಾಂತವಾಗಿರೋದ್ರಿಂದ ಅವ್ರು ಓದ್ಕೊಳ್ಳೋದಾಗಿರಲಿ, ಅವ್ರ ಹಾವ ಭಾವ ಎಲ್ಲ ನಿಮ್ಮ ಗಮನಕ್ಕೆ ಬರ್ತಾ ಇರುತ್ತೆ. ಯಾಕಂದರೆ ನೀವು ಮನೆಯಲ್ಲೇ ಓಡಾಡ್ಕೊಳ್ತಾ ಅವ್ರನ್ನ ಗಮನಿಸ್ತಾ ಇರ್ತೀರಲ್ಲ, ಅವ್ರ ಬಗ್ಗೆನೂ ನೀವು ತಿಳ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ಸಮಯ ಸಿಕ್ಕ ಹಾಗಾಗತ್ತೆ ಬೆಳಗ್ಗೆ ಸಮಯ. ಹಾಗೆ ನಿಮ್ಮ ಮನೆಯವರು ಬೇಗ ಹೇಳೋದ್ರಿಂದ ಅವರು ಸ್ವಲ್ಪ ಏನಾದರೂ ಸಹಾಯ ಮಾಡಿಕೊಡ್ಲಿ. ಗಂಡ ಹೆಂಡತಿ ಅಂದಮೇಲೆ ಅರ್ಧನಾರೀಶ್ವರ ತತ್ವವನ್ನು ಬಿಂಬಿಸುತ್ತೆ ಅನ್ನೋದಾದರೆ ಹೆಂಡತಿ ಗಂಡನಿಗೆ ಸ್ಪಂದಿಸಬೇಕು, ಗಂಡ ಕೂಡ ಹೆಂಡತಿಗೆ ಸ್ಪಂದಿಸಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಗಂಡ ಕೂಡ ನಾನ್ಯಾಕೆ ಮನೆ ಕೆಲಸ ಮಾಡಲಿ, ನಾನು ಹೊರಗೆ ಹೋಗಿ ದುಡಿತೀನಿ ಅನ್ಬಾರ್ದು ಸ್ನೇಹಿತರೆ. ಆ ರೀತಿ ಅಹಂಕಾರ ಮಾಡಬಾರ್ದು. ಆವಾಗ ಸಂಸಾರ ಎತ್ತು ಏರಿಗೆ ಕೋಣ ನೀರಿಗೆ ಅನ್ನಂಗಾಗ್ಬಿಡುತ್ತೆ. ಹಾಗಾಗಿ ನೀವು ಕೂಡ ಸ್ವಲ್ಪ ಸಹಾಯ ಮಾಡಿದರೆ ಅವ್ರಿಗೂ ಸ್ವಲ್ಪ ಗಂಡನ ಬಗ್ಗೆ ಆದರ, ಗೌರವ, ಪ್ರೀತಿ ಹೆಚ್ಚಾಗುತ್ತೆ. ಅಯ್ಯೋ ನನ್ನ ಗಂಡ ಆಫೀಸಿಗೆ ಹೋಗೋಕ್ಕಿಂತ ಮೊದಲೇ, ಕೆಲಸಕ್ಕೆ ಹೋಗೋಕ್ಕಿಂತ ಮೊದಲೇ ನಂಗೆ ಸ್ವಲ್ಪ ಸಹಾಯ ಮಾಡಿಕೊಟ್ಟು ಹೋಗ್ತಾರೆ ಅಂತೇಳಿ ಅವ್ರ ಅವ್ರ ಬಗ್ಗೆ ನಿಮಗೊಂದು ವಿಶ್ವಾಸ ಮೂಡುತ್ತೆ, ಹಾಗೆ ಪ್ರೀತಿ ಹೆಚ್ಚಾಗುತ್ತೆ ಸ್ನೇಹಿತರೆ. ಇದರಿಂದ ನಿಮ್ಮಲ್ಲಿ ಸಾಮರಸ್ಯ ಹೆಚ್ಚಾಗ್ತಾ ಹೋಗುತ್ತೆ. ಹೆಂಡತಿ ಆದವಳು ಕೂಡ ಗಂಡನಿಗೆ ಆಫೀಸಿಗೆ ಕಳಿಸ್ಬೇಕಾದ್ರೆ ಅವ್ರೊಂದು ಕೆಲಸ ಮಾಡಲಿ ಬಿಡಲಿ ಒಂದೊಂದು ದಿವಸ, ನೀವು ಕೂಡ ಸಹನೆಯಿಂದ ತಾಳ್ಮೆಯಿಂದ ಒಂದು ಸ್ವಲ್ಪ ನೀವೇ ಸ್ವಲ್ಪ ಜವಾಬ್ದಾರಿ ವಹಿಸಿ ಕೆಲಸ ಮಾಡಿಕೊಂಡು ಅವರನ್ನು ಒಳ್ಳೆಯ ರೀತಿಲಿ ಬೆಳಗ್ಗೆ ಹೋಗಿ ಬರ್ರಿ ಅಂತ ಹೇಳಿ ಅವ್ರಿಗೆ ಒಳ್ಳೆ ರೀತಿಲಿ ನೀವು ಸಹಕಾರ ನೀಡಿ ಅವರನ್ನು ಕೆಲಸಕ್ಕೆ ಕಳಿಸ್ಕೊಡೋದ್ರಿಂದ ಅವ್ರ ಮನಸ್ಸಲ್ಲೂ ಕೂಡ ಒಂದು ತೃಪ್ತಿ ಸಿಗುತ್ತೆ. ನನ್ನ ಹೆಂಡತಿ ಎಷ್ಟು ಕೆಲಸ ಮಾಡ್ತಾಳೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ, ಬೆಳಗ್ಗೆ ಎಲ್ಲ ಅಡುಗೆ ತಿಂಡಿ ಎಲ್ಲ ಅವಳೇ ಮಾಡ್ತಾಳೆ, ಮಕ್ಕಳನ್ನು ನೋಡ್ತಾಳೆ, ನನ್ನನ್ನು ನೋಡ್ತಾಳೆ ಅಂತ ಹೇಳಿ ಅವರಿಗೂ ಒಂದು ಅಭಿಮಾನ ಬರುತ್ತೆ. ಹಾಗೆ ತಾಳ್ಮೆಗೆ ಮತ್ತು ಮೌನಕ್ಕೂ ಒಂದು ಕಡೆ ಫಲ ಸಿಗುತ್ತೆ, ಅವರು ಕೂಡ ಸ್ವಲ್ಪ ಬದಲಾಗ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗೆ ನಿಮ್ಮ ಮನೆಯಲ್ಲಿ ಅತ್ತೆ ಮಾವ ಇದ್ದಾರೆ ಅಂದರೆ ಖಂಡಿತ ಅವ್ರ ಸೇವೆ ಮಾಡಿರಿ. ಅತ್ತೆ ಮಾವ ಒಬ್ಬೊಬ್ರಿಗೆ ಒಳ್ಳೆಯವ್ರು ಸಿಕ್ಕರೆ ಒಬ್ಬೊಬ್ರಿಗೆ ಸ್ವಲ್ಪ ಕಿರಿಕಿರಿ ಮಾಡೋರು ಸಿಕ್ಕಿರ್ತಾರೆ, ಇಲ್ಲ ಅಂತಲ್ಲ. ಆದರೂ ಅವರ ಅನುಭವಗಳ ಮೂಲಕ ಏನಾದರೂ ಹೇಳ್ತಾನೆ ಇರ್ತಾರೆ, ಕೇಳಿಸ್ಕೊಳ್ರಿ, ತಾಳ್ಮೆಯಿಂದ ಇರ್ರಿ, ಮೌನವಾಗಿರ್ರಿ. ಹ್ಞೂ ಅಂತ ಹೇಳಿಬಿಟ್ರೆ ಆಗೋ ಸಮಸ್ಯೆ ತಪ್ಪು ಹೋಗುತ್ತೆ ಸ್ನೇಹಿತರೆ. ಅದೇ ಕೋಪದಲ್ಲಿ ಏನಾದ್ರು ಮಾತಾಡಿದರೆ ಜಗಳಕ್ಕೆ ಜಗಳ ಆಗಿ ಅಕ್ಕಪಕ್ಕ ಎಲ್ಲ ಕೇಳಂಗಾಗತ್ತೆ, ಮನೇಲಿ ಅಶಾಂತಿ ಮೂಡುತ್ತೆ, ದಾರಿದ್ರ್ಯ ಹೆಚ್ಚಾಗುತ್ತೆ. ಅದ್ರ ಬದಲಿ ಅವ್ರು ಏನಾದರೂ ಹೇಳಿದರೆ ಆಯ್ತತ್ತೆ ಅಂದರೆ ಆಯಿತು, ಆಯಿತು ಮಾವ ಅಂದರೆ ಆಯಿತು, ಈ ರೀತಿ ನಾವೇ ನಮ್ಮನ್ನು ಸುಧಾರಿಸ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಯಾವುದೇ ರೀತಿ ಜಗಳ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಅತ್ತೆ ಮಾವಂಗೆ ದುಡ್ಡು ಖರ್ಚಾಗತ್ತೆ ಅಂತೇಳಿ ಮೆಡಿಷನ್ ಕೊಡಿಸೋ, ಅತ್ತೆ ಮಾವಂಗೆ ವಯಸ್ಸಾಗಿದೆ, ಅನಾರೋಗ್ಯ ಕಾಡ್ತಾ ಇದೆ ಅಂತ ಹೇಳಿ ದುಡ್ಡು ಖರ್ಚಾಗತ್ತೆ ಅಂತ ಹೇಳಿ ದುಡ್ಡು ಉಳಿಸೋ ಒಂದು ಅಭಿಪ್ರಾಯ ಇಟ್ಕೊಂಡು ಅವ್ರಿಗೆ ಮೆಡಿಸಿನ್ ಕೊಡಿಸೋದಾಗಿರ್ಬೋದು, ಅವರ ಸೇವೆ ಮಾಡೋದಾಗಿರ್ಬೋದು, ಅವ್ರಿಗೇನೋ ತಂದು ಕೊಡೋದಾಗಿರ್ಬೋದು, ಹಣ್ಣಾಗಿರ್ಬೋದು, ಇಲ್ಲ ಅವ್ರಿಗೆ ಯಾವುದೋ ಬೇಕಾಗಿರೋ ವಸ್ತುಗಳನ್ನು ತಂದು ಕೊಡೋದ್ರಿಂದ ಹಿಂಜರಿಬೇಡ್ರಿ ಸ್ನೇಹಿತರೆ, ಹಿಂದೆ ಸರಿಬೇಡ್ರಿ, ಇದು ತಪ್ಪು. ಯಾಕಂದರೆ ಆ ವಯಸ್ಸಿಗೆ ನಾವು ಕೂಡ ಹೋಗ್ತೀವಲ್ವ, ನಾವೇನು ಮಾಡಿರ್ತೀವಲ್ಲ ಕರ್ಮ, ಅದು ನಮಗೆ ಮುಂದೆ ಪುಣ್ಯವಾಗಿ ಶೇಖರಣೆ ಆಗಿರುತ್ತೆ. ಹಾಗಾಗಿ ಇವತ್ತು ನಾವು ಮಾಡೋ ಕರ್ಮಗಳು ಒಳ್ಳೇದಾಗಿರ್ಬೇಕು, ಅದನ್ನು ನಮ್ಮ ಮಕ್ಕಳು ಕೂಡ ನೋಡಿ ಬೆಳೀತಾ ಇರ್ತಾರೆ. ಅದರಿಂದ ಅವರು ಕೂಡ ಅದೇ ರೀತಿ ಜೀವನದಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡಲಿಕ್ಕೆ ಪ್ರೇರೇಪಣೆಯನ್ನು ಹೊಂದುತ್ತಾರೆ. ಇದನ್ನು ಮರಿಬೇಡ್ರಿ. ನಮ್ಮ ಅತ್ತೆ ಕೆಟ್ಟೋರು ಅಂಥೇಳಿ ಅವ್ರಿವ್ರ ಹತ್ರ ಆಡ್ಕೊಳ್ಳೋದು ಮಾಡಬೇಡ್ರಿ. ಅತ್ತೆ ಮಾವ ಆದಂಥವ್ರು ಏನಾರ ಈ ವಿಡಿಯೋ ನೋಡ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಸೊಸೆ ಬಗ್ಗೆ ಇನ್ನೊಬ್ರ ಹತ್ರ ಕೀಳಾಗಿ ಮಾತಾಡಬೇಡ್ರಿ ಸ್ನೇಹಿತರೆ. ಯಾಕೊತ್ತಾ, ಜ ಅಮ್ಮ ಮಗಳ ಮಧ್ಯೆನೇ ಜಗಳ ಬರುತ್ತೆ. ಅಂಥದ್ರಲ್ಲಿ ಸೊಸೆ ಯಾ ಯಾ ಅಂಥದ್ರಲ್ಲಿ ಸೊಸೆ ಯಾವುದೋ ಬೇರೆಯವ್ರ ಮನೆಯಿಂದ ಬಂದಿರೋಳು, ಅವಳ ಆಚಾರ ವಿಚಾರ ಪದ್ಧತಿಗಳು ಸ್ವಲ್ಪ ಬೇರೆ ಇರ್ತವೆ. ನಿಮ್ಮ ಆಚಾರ ವಿಚಾರಗಳಿಗೆ ಹೊಂದ್ಕೊಳ್ಳಿಕ್ಕೆ ಸ್ವಲ್ಪ ತಡ ಆಗತ್ತೆ, ಸಮಯ ಕೊಡ್ರಿ. ಅದ್ಬಿಟ್ಟು ಆಡ್ಕೊಳ್ಳೋ ಆಡ್ಕೊಂಡು ಅವಳನ್ನು ಅಲ್ಲಗಳಿಬೇಡ್ರಿ, ಮನಸ್ಸಲ್ಲಿ ನಿರಾಸೆ ಮತ್ತು ಖಿನ್ನತೆಯನ್ನು ಮೂಡಿಸ್ಬೇಡ್ರಿ ಸ್ನೇಹಿತರೆ. ನಾನು ಎಷ್ಟೇ ಸುಧಾರಿಸ್ಕೊಂಡು ಮಾಡಿದ್ರು ನಮ್ಮ ಅತ್ತೆ ತುಂಬ ಕಿರಿಕಿರಿ ಮಾಡ್ತಾರೆ, ನಮ್ಮ ಮಾವ ತುಂಬ ಕಿರಿಕಿರಿ ಮಾಡ್ತಾರೆ ಅಂತೇಳಿ ಅವ್ರ ಮನಸ್ಸಿಗೆ ಅನಿಸ್ಬಾರ್ದು. ಅವಳು ನಿಮ್ಮ ಮನೆಗೆ ಮದುವೆ ಆಗಿ ಬಂದಿದ್ದಾಳೆ ಅಂದರೆ ಅವಳು ನಿಮಗೆ ಮಗಳ ಸಮಾನನೇ ಸ್ನೇಹಿತರೆ. ಹಾಗಾಗಿ ಅವಳನ್ನು ಮಗಳ ಥರ ನೋಡ್ಕೊಳ್ರಿ. ನಿಮ್ಮ ಮಗಳನ್ನ ನೀವು ಬೇರೆಯವ್ರ ಮನೆ ಕಳಿಸಿದಾಗ ಇದೇ ಪುಣ್ಯ ಕಾಯುತ್ತೆ. ನಿಮ್ಮ ಸಂಸ್ಕಾರ ರೀತಿಗಳು ಹೇಗಿರ್ತವೋ ಅವಳಿಗೆ ಅದೇ ರೀತಿ ಅಲ್ಲಿ ಒಂದು ಜೀವನ ಸಿಗುತ್ತೆ ಸ್ನೇಹಿತರೆ. ನಿಮ್ಮ ಮಗಳ ಅತ್ತೆ ಮಾವ ಬಂದಾಗ ನೀವು ಯಾವ ರೀತಿ ಸೊಸೆಗೆ ಗೌರವ ಕೊಡ್ತೀರಾ ಅಂತೇಳಿ ಅವರು ಕೂಡ ಗಮನಿಸ್ತಾರೆ. ಹಾಗಾಗಿ ಇಲ್ಲಿ ಎಲ್ಲವೂ ಒಂದಕ್ಕೊಂದು ಸಂಬಂಧಪಟ್ಟಿದ್ದೇ ಇದೆ ಸ್ನೇಹಿತರೆ. ಹಾಗಾಗಿ ನಾವು ಈ ರೀತಿ ಸುಧಾರಣೆಗಳನ್ನು ನಮ್ಮ ಜೀವನದಲ್ಲಿ ತಂದ್ಕೊಳ್ಬೇಕು. ಆಗ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳು ವೈಮನಸ್ಸು ಮೂಡೋದಿಲ್ಲ ಒಬ್ಬರ ಮಧ್ಯೆ ಒಬ್ಬರಿಗೆ. ಸಂಸಾರ ಕೂಡ ಹಾಳಾಗೋದಿಲ್ಲ ಸ್ನೇಹಿತರೆ. ಕುಟುಂಬ ಒಗ್ಗಟ್ಟಾಗೇ ಇರುತ್ತೆ. ಐದು ಬೆರಳು ಸಮ ಇಲ್ಲ, ಕುಟುಂಬದಲ್ಲಿ ಎಲ್ಲರೂ ಒಂದೇ ರೀತಿ ಇರಬೇಕು ಅಂತ ಏನಿಲ್ಲ. ಆದರೆ ಆ ಕುಟುಂಬವನ್ನು ಒಂದು ಮುಷ್ಟಿಯಾಗಿ ಹಿಡಿದಿಡುವ ಶಕ್ತಿ ಗೃಹಿಣಿಗಿದೆ. ಹಾಗಾಗಿ ಅವಳಿಗೆ ಅಂಥ ಸ್ಥಾನ ಸಿಕ್ಕಿರೋದು ಸ್ನೇಹಿತರೆ. ಹಾಗಾಗಿ ಹೆಣ್ಣನ್ನು ಆದಿಶಕ್ತಿಗೆ ಹೋಲಿಸ್ತಾರಲ್ವಾ.
ಸ್ನೇಹಿತರೆ, ಈಗ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೇಳಿದ್ರಲ್ಲ ಸ್ನೇಹಿತರೆ, ಬೆಳಗ್ಗೆ ಬೇಗ ಏಳೋ ಅಭ್ಯಾಸವನ್ನು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಬೆಳಗ್ಗೆ ಬೇಗ ಯಾಕೆ ಏಳಬೇಕು, ಏಳೋದ್ರಿಂದ ನಮ್ಗೆ ಇಷ್ಟೆಲ್ಲ ಒಳ್ಳೆಯದಾಗತ್ತಾ, ಇಷ್ಟೆಲ್ಲ ದ ಇಷ್ಟೆಲ್ಲ ಒಳ್ಳೆಯದಾಗತ್ತಾ, ದಾರಿದ್ರ್ಯ ದೂರ ಆಗುತ್ತಾ, ಮನಸ್ಸಲ್ಲಿ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತಾ, ಅದು ಹೇಗಪ್ಪ, ನಾವು ದುಡಿದ್ರೆ ತಾನೇ ದುಡ್ಡು ಬರೋದು, ಅದರಿಂದ ತಾನೇ ಸುಖ ಶಾಂತಿ ನೆಮ್ಮದಿ ನೆಲೆಸೋದು ಅಂಥೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ ಸ್ನೇಹಿತರೆ. ತಪ್ಪು ಸ್ನೇಹಿತರೆ, ಇಲ್ಲೇ ಹೇಳ್ತೀನಿ ಕೇಳ್ರಿ. ಬೆಳಗ್ಗೆ ಸೂರ್ಯ ಉದಯ ಆಗೋದಕ್ಕಿಂತ ಮೊದಲು ಎದ್ದು ನಾವು ಸೂರ್ಯನ ಸ್ವಾಗತ ಮಾಡಿದರೆ ಬ್ರಹ್ಮ ರೂಪದಲ್ಲಿ ಬರ್ತಾನಂತೆ ಸೂರ್ಯ. ಬ್ರಹ್ಮನ ಹೆಂಡತಿ ಯಾರು? ಸರಸ್ವತಿ. ಸರಸ್ವತಿ ಅಂದರೆ ಜ್ಞಾನವೇ ನಿಮ್ಮ ಮನೆಗೆ ಬೆಳಕಿನ ರೂಪದಲ್ಲಿ ಬೆಳಗ್ಗೆ ಬರುತ್ತೆ. ಅಂತಹ ಸಮಯದಲ್ಲಿ ನೀವು ಮಲಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಹೇಳ್ರಿ. ಅಂಥ ಸಮಯದಲ್ಲಿ ಆ ಜ್ಞಾನ ಬರಲಿಕ್ಕೆ ದಾರಿ ಇದೆಯಾ? ಇಲ್ಲ ತಾನೇ. ಹಾಗಾಗಿ ದಾರಿ ಇರುತ್ತಾ? ಇಲ್ಲ ತಾನೇ. ನೀವೇ ಬಾಗಿಲು ತೆಗಿದೆ ಮಲಗಿದ್ರೆ ಆ ಸಮಯದಲ್ಲಿ ಆ ಜ್ಞಾನವಾದರೂ ಬರಲಿಕ್ಕೆ ಹೇಗೆ ಸಾಧ್ಯ? ಬೆಳ ಬೆಳಕಂತೂ ಬಂದೇ ಬರುತ್ತೆ, ಅದು ಬರಲೇಬೇಕು, ಸಹಜ ಬರುತ್ತೆ. ಆದರೆ ಆ ಬೆಳಕಿನ ಸಾರ ಇದೆಯಲ್ಲ, ಅದಂತೂ ನಿಮ್ಮ ಮನೆಗೆ ಬರಲಿಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಆ ಸಾರವನ್ನು, ಆ ಶಕ್ತಿಯನ್ನು, ಆ ಊರ್ಜೆಗಳನ್ನು ನೀವು ಬರಮಾಡ್ಕೊಳ್ಬೇಕು ಅಂದರೆ ನೀವು ಬೆಳಗ್ಗೆ ಬೇಗ ಏಳೋ ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಇದರಿಂದ ನಿಮ್ಮ ಮನೆಯಲ್ಲಿರುವ ಪಿತೃದೋಷ ಕೂಡ ನಿವಾರಣೆ ಆಗುತ್ತೆ. ಪಿತೃದೋಷಕ್ಕೂ ಸೂರ್ಯೋದಯಕ್ಕೂ ನಾವು ಬೇಗ ಏಳೋದಕ್ಕೂ ಏನು ಸಂಬಂಧ ಅಂದ್ರೆ, ಖಂಡಿತವಾಗಿಯೂ ಸೃಷ್ಟಿಗೆ, ನಮ್ಮ ಸೃಷ್ಟಿಗೆ ಕಾರಣ ಬ್ರಹ್ಮದೇವ. ನಮ್ಮ ಸೃಷ್ಟಿಗೆ ಕಾರಣ ಬ್ರಹ್ಮದೇವ ಅಂದರೆ ನಮ್ಮ ಅಲ್ಲಿಗೆ ನಮ್ಮ ಪೂರ್ವಜರ ಲೆಕ್ಕಾಚಾರಕ್ಕೆ ಬರುತ್ತೆ ಸ್ನೇಹಿತರೆ. ಅಂದರೆ ನೀವು ಬೇಗ ಎದ್ದು ಸೂರ್ಯನನ್ನು ಸ್ವಾಗತಿಸ್ರಿ. ಅಂದರೆ ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳ್ಕೊಂಡು ಒಂದು ಸೂರ್ಯನಿಗೆ ಒಂದು ನಮಸ್ಕಾರ ಮಾಡೋ ಪರಿ ಪರಿಪಾಠವನ್ನು ಬೆಳೆಸ್ಕೊಳ್ತಾ ಬನ್ನಿರಿ. ಇದನ್ನು ನೋಡಿ ನಿಮ್ಮ ಮಕ್ಕಳು ಕೂಡ ಕಲಿತಾರೆ, ನಿಮ್ಮ ಕುಟುಂಬ ಕೂಡ ಅಭಿವೃದ್ಧಿ ಹೊಂದುತ್ತೆ. ಯಾಕಂದರೆ ಸೂರ್ಯದೇವನಿಗೆ ಅಷ್ಟೊಂದು ಶಕ್ತಿ ಇದೆ ಸ್ನೇಹಿತರೆ. ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯ ಐಶ್ವರ್ಯಂ ದೇಹಿ ದೇವಾ ಜಗತ್ಪತೆ ಅಂತೇಳಿ ಸಣ್ಣ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ ದಿನನಿತ್ಯ. ಖಂಡಿತವಾಗಿಯೂ ನಿಮ್ಮ ಜೀವನವನ್ನು ಅದ್ಭುತವಾದ ರೀತಿಯಲ್ಲಿ ಬದಲಾಯಿಸ್ತಾನೆ. ಸಾಕ್ಷಾತ್ ಭಗವಂತನನ್ನು ನಾವು ಸೂರ್ಯನ ರೂಪದಲ್ಲಿ ದಿನನಿತ್ಯ ಕಾಣ್ತೀವಿ. ನಾವಾದರೂ ಒಂದು ದಿವಸ ಏಳೋದ್ರಲ್ಲಿ ತಡ ಮಾಡ್ತೀವಲ್ಲ, ಸೋಮಾರಿತನ ಮಾಡ್ತೀವಿ, ರಾತ್ರಿ ಲೇಟಾಗಿ ಮಲಗಿದ್ವಿ, ಅದು ಸುಸ್ತಾಗಿದೆ, ಅನಾರೋಗ್ಯ, ಅದು ಇದು ಏನೇನೋ ಕಾರಣ ಕೊಡ್ತೀವಿ. ಆದರೆ ಸೂರ್ಯದೇವ ಯಾವತ್ತಾದರೂ ಏನಾದರೂ ಕಾರಣ ಕೊಟ್ಟು ಅವನು ಹುಟ್ಟೋದನ್ನು ನಿಲ್ಲಿಸ್ಬಿಟ್ರೆ ನಮ್ಮೆಲ್ಲರ ಗತಿ ಏನಾಗುತ್ತೆ ಹೇಳ್ರಿ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಅರಿವು ಮೂಡಿಸ್ಕೊಳ್ಳೋದು ಬಹಳ ಮುಖ್ಯ. ಈ ಅರಿವು ನಿಮ್ಮ ಮನಸ್ಸಲ್ಲಿ ಸ್ಥಿರವಾಗಿರಲಿ, ಆಗ ನೀವು ಬೇಗನೆ ಏಳೋ ಅಭ್ಯಾಸವನ್ನು ಮಾಡ್ಕೊಳ್ತೀರಿ. ಇದರಿಂದ ನಿಮ್ಮ ಕುಟುಂಬ ಕೂಡ ಚೆನ್ನಾಗಿರುತ್ತೆ. ಇದರಿಂದ ನಿಮ್ಮ ಕುಟುಂಬ ಹೇಗೆ ಚೆನ್ನಾಗಿರುತ್ತೆ ಅಂದರೆ, ತಾಯಿ ಆದವಳು ಬೇಗ ಎದ್ಲು ಅಂದರೆ ಮಕ್ಕಳನ್ನು ಬೇಗ ಎಬ್ಬಿಸ್ತಾಳೆ. ಎದ್ದಳ್ರಿ ಮಕ್ಕಳೇ, ಎದ್ದಳ್ರಿ, ಎದ್ದು ಸ್ನಾನ ಮಾಡಿಕೊಂಡು ಓದ್ಕೊಂಡು ಎಲ್ಲ ಹೋಮ್ವರ್ಕ್ ಎಲ್ಲ ಮಾಡಿಕೊಂಡು ಶಾಲೆಗೆ ಹೋಗೋಕ್ಕೆ ರೆಡಿ ಮಾಡಿಕೊಡ್ರಿ ಅಂತ ಹೇಳ್ತೀವಲ್ವ, ಆ ರೀತಿ ಸ್ನೇಹಿತರೆ. ಆಗ ಮಕ್ಕಳು ಹೆಂಡತಿ ಬೇಗ ಎದ್ರು ಅಂದರೆ ಗಂಡ, ಆಗ ಗಂಡನೂ ಕೂಡ ಎದ್ದೇಳ್ತಾರೆ. ಗಂಡ ಎದ್ದು ಅವರು ಸಹ ನಮಗೆ ಸಣ್ಣ ಪುಟ್ಟ ಸಹಾಯವನ್ನು ಮಾಡ್ತಾರೆ. ಏನೋ ಒಂದು ರೀತಿಯಲ್ಲಿ ಬೆಳಗ್ಗೆ ಎದ್ದೇಳೋದ್ರಿಂದ ಮನೆಯಲ್ಲಿ ಪ್ರ ಮನೆಯಲ್ಲಿ ಪ್ರಶಾಂತ ವಾತಾವರಣದ ಜೊತೆಗೆ ಎಲ್ಲ ಕೆಲಸಗಳು ಬೇಗ ಬೇಗ ಆಗ್ತವೆ. ಯಾವುದೇ ರೀತಿ ಕಿರಿಕಿರಿ ಇಲ್ಲದೆ ಕೆಲಸ ಆಗುತ್ತೆ ಸ್ನೇಹಿತರೆ. ಅತ್ತೆ ಮಾವ ಇದ್ದಾರ, ನೀವೆಲ್ಲ ಎದ್ರಿ ಅಂದರೆ ಅವರು ಕೂಡ ಎದ್ದೇಳ್ತಾರೆ. ಆವಾಗ ಅವರಿಗೂ ಸಹ ಏನೋ ಒಂಥರ ಸಂತೋಷ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಅವರಿಗೂ ಸ್ವಲ್ಪ ಸಮಯ ಸಿಗುತ್ತೆ, ಅವ್ರು ನಿಮ್ಮ ಜೊತೆ ಕಳೀತೀರ, ನೀವು ಅವ್ರ ಜೊತೆ ಕಳೀತೀರ. ಮನೆಯಲ್ಲಿ ಎಲ್ಲರೂ ಬೆಳಗ್ಗೆ ಬೇಗ ಏಳೋದ್ರಿಂದ ನಮ್ಮ ಕುಟುಂಬದ ನಾವು ಇಷ್ಟು ಜನ ಇದ್ದೀವ ಅಂತೇಳಿ ಒಂದು ಸಾಮರಸ್ಯ ಮೂಡುತ್ತೆ. ಒಬ್ರಿಗೊಬ್ರು ಮಾತಾಡ್ಕೊಳ್ಳೋದು, ಮಕ್ಕಳಿಗೆ ಚೆನ್ನಾಗಿ ಓದ್ಕೊ ಅಂತೇಳಿ ಅಮ್ಮ ಅಡುಗೆ ಮನೆಯಿಂದನೇ ಹೇಳೋದು, ಗಂಡ ಅಲ್ಲಿಂದನೇ ಮಕ್ಕಳಿಗೆ ಹೇಳೋದು, ಅಪ್ಪ ಅತ್ತೆ ಮಾವ ಹೇಳೋದಾಗಿರ್ಬೋದು, ಎಲ್ಲರ ಗಮನ ಮಕ್ಕಳ ಮೇಲಿರುತ್ತೆ. ಹಾಗೆ ಒಬ್ರಿಗೊಬ್ರ ಮೇಲೆ ಗಮನ ಇರುತ್ತೆ ಸ್ನೇಹಿತರೆ. ಇದರಿಂದ ಕುಟುಂಬದಲ್ಲಿ ಸಾಮರಸ್ಯ ಹೆಚ್ಚಾಗುತ್ತೆ, ಪ್ರೀತಿ ಹೆಚ್ಚಾಗುತ್ತೆ, ಒಬ್ಬರ ಬಗ್ಗೆ ಒಬ್ಬರಿಗೆ ವಿಶ್ವಾಸ, ಗೌರವ ಹೆಚ್ಚಾಗುತ್ತೆ. ಅದೇ ಅದು ಬಿಟ್ಟು ನಮ್ಮ ಸೊಸೆ ಬಗ್ಗೆ ಆಗಿರ್ಬೋದು, ಅತ್ತೆ ಬಗ್ಗೆ ಆಗಿರ್ಬೋದು, ಬೇರೆಯವ್ರ ಹತ್ರ ಆಡ್ಕೊಳ್ಳೋದ್ರಿಂದ ನಮ್ಮ ಕುಟುಂಬದ ಗೌರವ ಮರ್ಯಾದೆಯನ್ನೇ ನಾವು ಕಳೆದ ಹಾಗಾಗತ್ತೆ ಸ್ನೇಹಿತರೆ. ಆ ನೆನಪಿರಲಿ. ಯಾಕಂದರೆ ಇಲ್ಲಿ ಸಮಸ್ಯೆ ಇಲ್ಲದೆ ಜೀವನ ಯಾರೂ ಇಲ್ಲ. ನಾವು ನಮ್ಮ ಮನೆಯಲ್ಲಿದ್ದಾಗ ಕೂಡ ನಮ್ಮ ಮನೆಯಲ್ಲೂ ಸಣ್ಣ ಪುಟ್ಟ ಜಗಳ ಆಗ್ತಿದ್ವು, ಅಪ್ಪ ಅಪ್ಪ ಅಮ್ಮ ನಮ್ಮ ಮಧ್ಯ. ಹಾಗಂತ ನಾವು ಯಾವಾಗಲಾದರೂ ಹೇಳ್ಕೊಂಡಿದ್ದೀವ? ಇಲ್ಲ ತಾನೇ. ಅದು ನಮ್ಮ ಮರ್ಯಾದೆ ಅಂತ, ನಮ್ಮ ಅಪ್ಪನ ಮರ್ಯಾದೆ ನಮ್ಮಮ್ಮನ ಮರ್ಯಾದೆ ಕಳಿಬಾರ್ದು ಅಂತ ನಾವು ಜವಾಬ್ದಾರಿ ವಹಿಸಿದ್ದೀವಿ ಅಂದರೆ, ಅದೇ ಥರ ಇಲ್ಲಿ ಕೂಡ ಅಪ್ಪ ಅಮ್ಮನ ಸ್ಥಾನ ಅತ್ತೆ ಮಾವಂದಾಗಿದೆ ಅಂತ ತಿಳ್ಕೊಂಡು ಅವ್ರ ಮರ್ಯಾದೆಯನ್ನು ಕಾಪಾಡೋದು ಕೂಡ ನಮ್ಮ ಕರ್ತವ್ಯ. ಹಾಗಾಗಿ ಸೂರ್ಯ ಉದಯ ಆಗೋಕ್ಕಿಂತ ಮೊದಲೇ ಏಳೋ ಅಭ್ಯಾಸ ಮಾಡಿಕೊಂಡು ಆ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು, ದೀಪವನ್ನು ಬೆಳಗಿದರೆ ಖಂಡಿತವಾಗಿಯೂ ಆ ಮನೆಗೆ ಶ್ರೇಯಸ್ಸು, ಉನ್ನತಿ ಹೆಚ್ಚಾಗುತ್ತೆ, ಕೆಲಸದಲ್ಲಿ ಅಭಿವೃದ್ಧಿ ಹೆಚ್ಚಾಗುತ್ತೆ. ಮಹಾಲಕ್ಷ್ಮಿ ಆ ದೀಪದಲ್ಲಿ ಬಂದು ವಾಸವಾಗ್ತಾಳೆ. ಈಗ ಸೂರ್ಯ ಉದಯ ಆಗೋ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಪೂಜೆ ಆಗಿದೆ ಅಂದರೆ ಆ ಸೂರ್ಯ ಉದಯ ಆದ ತಕ್ಷಣ ಬ್ರಹ್ಮನ ಸ್ವರೂಪದಲ್ಲಿ ಉದಯ ಆಗ್ತಾ ಇದ್ದಾನೆ ಅಂದಾಗ ಬ್ರಹ್ಮನ ಹೆಂಡತಿ ಸರಸ್ವತಿ ಅಂದರೆ ಜ್ಞಾನವನ್ನು ಪ್ರತಿಬಿಂಬಿಸುತ್ತೆ. ಆ ಜ್ಞಾನ ನಿಮ್ಮ ಮನೆಯನ್ನು ಪ್ರವೇಶ ಮಾಡುತ್ತೆ. ಇದರಿಂದ ನಿಮ್ಮಲ್ಲಿರುವ ಅಜ್ಞಾನ, ನಕಾರಾತ್ಮಕತೆ ದೂರವಾಗತ್ತೆ. ಸ ಈ ಸಮಯದಲ್ಲಿ ನಿಮಗೆ ಪೂಜೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಗದ್ದೆ ಮನೆ ಇರೋರು, ಹಾಗಾಗಿ ತುಂಬ ಅಡುಗೆ ಎಲ್ಲ ಮಾಡೋದಿರುತ್ತೆ, ಕೂಡು ಕುಟುಂಬ ಬೇರೆ ಅನ್ನೋದಾದರೆ ಕೂಡು ಕುಟುಂಬದಲ್ಲೂ ನೀವು ಮನಸ್ಸು ಮಾಡಿದರೆ ಆಗತ್ತೆ. ಒಬ್ಬರು ಯಾರಾದರೂ ಪೂಜೆ ಮಾಡಿರಿ, ಅದರಿಂದ ನಮ್ಮ ಕುಟುಂಬಕ್ಕೆಲ್ಲ ಒಳ್ಳೆಯದಾಗತ್ತೆ ಅಂತೇಳಿ ನೀವು ಮಾತಾಡಿಕೊಂಡು ಒಬ್ಬರಿಗೆ ಪೂಜೆ ಮಾಡೋ ಕೆಲಸ ಕೊಟ್ಟರು ನಡೆಯುತ್ತೆ. ಇಲ್ಲ ಅಂದರೆ ಆಗಲ್ಲ ಅಂದರೆ ಒಂದು ಹನ್ನೆರಡು ಗಂಟೆಗಾದರೂ ನೀವು ಖಂಡಿತವಾಗಿಯೂ ಅಭಿಜಿನ್ ಲಗ್ನ ಅಂತಾರೆ ಸ್ನೇಹಿತರೆ ಇದನ್ನು. ಈ ಲಗ್ನದಲ್ಲಿ ಸೂರ್ಯದೇವ ಮಹೇಶ್ವರನ ಅವತಾರದಲ್ಲಿ ಬರ್ತಾನಂತೆ. ಹಾಗಾಗಿ ಆ ಸಮಯ ಕೂಡ ಪೂಜೆಗೆ ಪ್ರಶಸ್ತವಾದ ಕಾಲ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ಸಮಯ ಏನಪ್ಪ ಅಂದರೆ ಸಂಜೆ ಸಮಯ, ಅಸ್ತಮಾನೇ ಸ್ವಯಂ ವಿಷ್ಣು ಅಂತ ಹೇಳಿ ಅಸ್ತಮಾನವಾಗುವ ಸಮಯದಲ್ಲಿ ಅಂದರೆ ಸೂರ್ಯಾಸ್ತವಾಗುವ ಸಮಯದಲ್ಲಿ ಸೂರ್ಯದೇವ ವಿಷ್ಣು ವಿಷ್ಣು ಸ್ವರೂಪದಲ್ಲಿರ್ತಾರಂತೆ. ವಿಷ್ಣು ಸ್ವರೂಪದಲ್ಲಿ ಮಹಾಲಕ್ಷ್ಮಿಯ ಸಮೇತನಾಗಿ ಮನೆಗೆ ಬರ್ತಾನೆ ಗೋಧೂಳಿ ಲಗ್ನದಲ್ಲಿ. ಹಾಗಾಗಿ ಆ ಸಮಯವೂ ಕೂಡ ಬಹಳ ಪ್ರಾಶಸ್ತ್ಯವನ್ನು ಹೊಂದಿದೆ. ಇಂತಹ ಸಮಯದಲ್ಲಿ ಮನೆ ಇಂತಹ ಸಮಯದಲ್ಲಿ ಮನೆಯ ಗೃಹಿಣಿ ಕೈಕಾಲು ಮುಖ ತೊಳೆದು ದೇವರಿಗೆ ದೀಪವನ್ನು ಬೆಳಗ್ಬಿಡ್ಬೇಕು. ಐದೂವರೆಯಿಂದ ಆರೂವರೆ ಒಳಗೆ ಮನೆಯಲ್ಲಿ ದೀಪವನ್ನು ಬೆಳಗ್ಬಿಡ್ಬೇಕು. ಆ ಸಮಯದಲ್ಲೇ ಮನೆಯ ಹೆಣ್ಣು ಗೃಹಿಣಿ ಆದಳು ಬೇರೆ ಕಡೆ ಎಲ್ಲ ತಿರುಗಾಡಕ್ಕೆ ಹೋಗ್ಬಿಟ್ರೆ ಆ ಮನೆ ಅಸ್ವಸ್ಥತೆಯಿಂದ ಕೂಡುತ್ತೆ ಸ್ನೇಹಿತರೆ. ಅಂದರೆ ನಕಾರಾತ್ಮಕತೆ ಆ ಮನೆಯಲ್ಲಿ ಆವರಿಸುತ್ತೆ, ಕಿರಿಕಿರಿ. ಸಂಜೆ ಸಮಯದಲ್ಲಿ ದೀಪ ಬೆಳಗೋ ಸಮಯದಲ್ಲಿ ಆ ಮನೆ ಕತ್ಲಿಂದ ಕೂಡಿದಾಗ ಆ ಮನೆಯಲ್ಲಿ ದಾರಿದ್ರ್ಯ ಲಕ್ಷ್ಮಿ ವಾಸವಾಗ್ಬಿಡ್ತಾಳೆ. ಅವಳು ಅದನ್ನೇ ಕಾಯ್ತಾ ಇರ್ತಾಳೆ, ಎಲ್ಲಿ ಯಾವ ಎಲ್ಲಿ ಯಾವ ತಪ್ಪುಗಳನ್ನು ಇವ್ರು ಮಾಡ್ತಾರೋ ಆ ಮನೇಲಿ ನಾನು ಹೋಗಿ ಬೇಗ ವಾಸ ಮಾಡಬೇಕು ಅಂತ ಕಾಯ್ತಾನೇ ಇರ್ತಾಳೆ. ಯಾಕಂದರೆ ಮಹಾಲಕ್ಷ್ಮಿ ಮತ್ತು ಜ್ಯೇಷ್ಠ ಲಕ್ಷ್ಮಿ ಇಬ್ಬರು ಜೊತೆಗೇ ಇರ್ತಾರೆ. ನಿನಗೆ ಅಲ್ಲಿ ಗೌರವ ಸಿಗ್ತಾ ಇದೆ ಅಂದರೆ ನೀನು ಒಳಗೆ ಹೋಗು, ನಿನಗೆ ಸಿಗ್ತಾ ಇಲ್ಲ ಅಂದರೆ ನಾನು ಹೋಗ್ತೀನಿ ಅಂತಾಳೆ. ಹಾಗೆ ಸ್ನೇಹಿತರೆ,
ಕೆಲವರು ಬಿಡ್ರಿ ಮನೆಯಲ್ಲಿ ತುಂಬ ಸಮಸ್ಯೆಗಳಿರ್ತವೆ, ಅವ್ರು ಕೆಲಸಕ್ಕೆ ಹೋಗಿರ್ತಾರೆ, ಅದು ಅನಿವಾರ್ಯ ಸ್ಥಿತಿ. ಹಾಗಾಗಿ ಅಂಥ ಸಮಯದಲ್ಲಿ ಮನೆಯಲ್ಲಿ ಯಾರೇ ಇದ್ರೂ ಕೂಡ ದೀಪವನ್ನು ಬೆಳಗ್ಬೋದು. ಇಲ್ಲ ನೀವು ಕೆಲಸದಿಂದ ಬಂದ ಸಮಯದಲ್ಲೂ ಕೂಡ ನೀವು ದೀಪವನ್ನು ಬೆಳಗ್ಬೋದು ಸ್ನೇಹಿತರೆ, ಏನೂ ತೊಂದರೆ ಇಲ್ಲ. ಯಾಕಂದರೆ ಅನಿವಾರ್ಯತೆ ಭಗವಂತನಿಗೂ ಅರ್ಥ ಆಗತ್ತೆ.
ಹಾಗಾಗಿ ಈ ಮೂರು ಕಾಲಗಳ ಮಹಿಮೆ ನಿಮ್ಗೆ ಯಾವಾಗಲೂ ತಿಳಿದಿರಲಿ ಸ್ನೇಹಿತರೆ. ಹಾಗಾಗಿ ನೀವು ಸಂಜೆ ಪೇಟೆಗೆ ಹೋಗೋದಿದೆಯಾ, ಆರೂವರೆ ಮೇಲೆ ಎಲ್ಲ ಪೂಜೆ ಎಲ್ಲ ಪುನಸ್ಕಾರ ಮುಗಿಸಿ ಏಳು ಗಂಟೆಗೆ ಹೋಗ್ರಿ. ಅಪ್ಪ ನಾವು ಬೇರೆ ಊರಿಗೆ ಹೋಗಿದ್ದೀವಿ ಕುಟುಂಬದವರೆಲ್ಲ ಅಂದಾಗ ಏನೂ ಮಾಡೋಕ್ಕಾಗಲ್ಲ. ಆಗ ನೀವು ಎಲ್ಲಿರ್ತೀರೋ ಆ ಸಮಯದಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ನಿಮ್ಮ ಕುಟುಂಬ, ನಿಮ್ಮ ಮನೆ ಸುರಕ್ಷಿತವಾಗಿರುತ್ತೆ ಸ್ನೇಹಿತರೆ. ಇದನ್ನು ಕೂಡ ನೀವು ಮರಿಬಾರ್ದು. ನೀವೆಲ್ಲೇ ಇರಲಿ, ನೀವೆಲ್ಲೇ ಇರಿ, ಯಾವುದೇ ಊರಲ್ಲಿರ್ರಿ, ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮ ಮನೆಗೋಸ್ಕರ ನೀವು ಅಲ್ಲಿಂದಲೇ ಒಂದು ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆಗೂ ಕೂಡ ಆ ಶಕ್ತಿ ಇದೆ ಸ್ನೇಹಿತರೆ. ಪ್ರಾರ್ಥನೆ ಕೂಡ ನಿಮ್ಮ ಮನೆಯನ್ನು ಬೆಳಗತ್ತೆ. ನೀವು ದೀಪ ಹಚ್ಚದೇ ಇದ್ರೂ ಪರವಾಗಿಲ್ಲ, ಆ ನಿಮ್ಮ ನಿಷ್ಕಲ್ಮಶವಾದ ಪ್ರಾರ್ಥನೆ ಇದೆಯಲ್ಲ, ಅದು ನಿಮ್ಮ ಮನೆಯಲ್ಲಿ ದೀಪ ಬೆಳಗುವಂತೆ ಮಾಡುತ್ತೆ. ಆ ಪ್ರಾರ್ಥನೆ ಜ್ಯೇಷ್ಠಾದೇವಿ ಮನೆ ಒಳಗೆ ಬರ್ಲಂಗೆ ನಡೆಯುತ್ತೆ. ಮಹಾಲಕ್ಷ್ಮಿ ಅಲ್ಲೇ ಇರ್ತಾಳೆ ವಾಸವಾಗಿ. ಹಾಗಾಗಿ ಈ ಸಣ್ಣ ಪುಟ್ಟ ಪರಿವರ್ತನೆಗಳನ್ನು ನಾವು ನಮ್ಮಲ್ಲೇ ಮಾಡ್ಕೊಳ್ಬೇಕು. ಇದಕ್ಕೆಲ್ಲ ಕಾರಣ, ಮೂಲ ಕಾರಣ ನಾವೇ ಆಗಿರ್ತೀವಿ. ಅದು ಬಿಟ್ಟು ನಾವೇನು ಮಾಡ್ತೀವಿ, ಯಾವುದಾದ್ರೂ ಜ್ಯೋತಿಷ್ಯರ ಹತ್ರ ಹೋಗಬೇಕು, ಯಾಕೋ ಮನೇಲಿ ತುಂಬ ಪದೇ ಪದೇ ಜಗಳ ಆಗ್ತಾಯಿದೆ, ಕಿರಿಕಿರಿ ಆಗ್ತಾಯಿದೆ, ಸಮಸ್ಯೆ ಕಾಡ್ತಾ ಇದೆ, ಅನಾರೋಗ್ಯ ಕಾಡ್ತಾ ಇದೆ, ದುಡ್ಡು ತುಂಬ ಖರ್ಚಾಗ್ತಾ ಇದೆ, ಯಾಕೋ ಏನೋ ದುಡ್ದು ದುಡ್ಡೇ ನಿಲ್ತಾ ಇಲ್ಲ, ಈ ರೀತಿಯೆಲ್ಲ ಒಬ್ರಿಗೊಬ್ರು ಮಾತಾಡ್ಕೊಂಡು ಜ್ಯೋತಿಷ್ಯರನ್ನು ಹುಡ್ಕೊಂಡು ಹೋಗ್ತೀರಾ. ಅಲ್ಲೂ ನಿಮಗೆ ಲಾಸೇ ಆಗೋದು, ಅಲ್ಲೂ ನೀವು ನಿಮ್ಮ ದುಡ್ಡನ್ನೇ ಖರ್ಚು ಮಾಡ್ಕೊಳ್ಳೋದು. ಆ ಪರಿಹಾರಗಳು ನಿಮಗೆ ತಿಳಿದಿದ್ದಾವೆ. ಇಂಥ ಪರಿಹಾರಗಳನ್ನು ನೀವು ದುಡ್ಡು ಕೊಟ್ಟು ತಿಳ್ಕೊಂಬರೋಕ್ಕೋಸ್ಕರ ಹೋಗ್ತೀರಾ ಅಲ್ವಾ ಸ್ನೇಹಿತರೆ?
ಅದು ಬಿಟ್ಟು ನಿಮ್ಮ ತಂದೆ ತಾಯಿ ಹಿಂದೆ ಮಾಡ್ತಾ ಇರೋ ಪದ್ಧತಿಗಳನ್ನು ಅನುಸರಿಸ್ರಿ, ಖಂಡಿತ ಒಳ್ಳೆಯದಾಗತ್ತೆ.
ಸಂಜೆ ಸಮಯದಲ್ಲಿ ಆರು ಗಂಟೆ ಆರೂವರೆ ಸಮಯದಲ್ಲಿ ಮನೆಯಲ್ಲಿ ದೀಪ ಹಚ್ಚಿದ ಸಮಯದಲ್ಲಿ ತಲೆ ಬಾಚ್ಕೊಳ್ಳೋದು, ಕಸ ಗುಡಿಸ್ದೇ ಇರೋದು, ಅಂಗಳಕ್ಕೆ ನೀರು ಹಾಕದೇ ಇರೋದು, ಈ ರೀತಿ ತಪ್ಪುಗಳನ್ನು ಮಾಡಬಾರ್ದು. ದೀಪ ಹಚ್ಚೋ ಸಮಯದಲ್ಲಿ ಒಂದು ಆರು ಗಂಟೆ ಆರೂವರೆಗೆ ತಲೆ ಬಾಚ್ಕೊಳ್ತಾ ಕೂತ್ಕೊಳ್ಳೋದು, ಮೇಲೆ ಕೂತ್ಕೊಳ್ಳೋದು, ಇಲ್ಲ ತಲೆಯಲ್ಲಿರೋ ಹೇನನ್ನು ನೋಡ್ಕೊಳ್ತಾ ಕೂತ್ಕೊಳ್ಳೋದು, ಊಟ ಮಾಡೋದು, ಸಂಜೆ ಸಮಯದಲ್ಲಿ ಮಲಗಿರೋದು ಎಲ್ಲ ಕೂಡ ನಮ್ಮ ದಾರಿದ್ರ್ಯಕ್ಕೆ ಕಾರಣವಾಗಿರ್ತವೆ. ಇವೆಲ್ಲ ನಮಗೆ ಒಳ್ಳೊಳ್ಳೆ ಕೆಲಸ ಆಗೋದ್ರಲ್ಲಿ ಅಡೆತಡೆಗಳನ್ನು ತರ್ತಾ ಇರ್ತವೆ. ಈ ರೀತಿ ನೀವು ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡ್ಕೊಳ್ಳೋದ್ರಿಂದ ಕೂಡ ಲವಲವಿಕೆಯಿಂದ ಇರ್ತೀರಾ. ನಿಮ್ಮ ದೇಹಕ್ಕೂ ವ್ಯಾಯಾಮ ಕೊಡಿ, ಹಾಡು ಹೇಳ್ಕೊಳ್ರಿ, ಏನಾದರೂ ಕಲೀರಿ. ಈ ರೀತಿ ನೀವು ನಿಮಗೆ ಸಮಯ ಕೊಡಲಿಕ್ಕೆ ಸ್ವಲ್ಪ ಸಮಯ ಸಿಗುತ್ತೆ ಸ್ನೇಹಿತರೆ. ಆಗ ನಿಮಗೆ ಸದಾ ಮನೇಲಿ ಕೆಲಸ ಮಾಡ್ಕೊಂಡಿರ್ತೀನಿ ಅನ್ನೋ ಕಿರಿಕಿರಿನೂ ಇರೋದಿಲ್ಲ. ನಮಗೆ ಈ ರೀತಿ ಎಲ್ಲ ಮಾಹಿತಿ ಸಿಗ್ತಾ ಇದೆ ಅಂದರೆ ಖಂಡಿತವಾಗಿ ಆ ಗುರುವಿನ ಅನುಗ್ರಹ, ಆಶೀರ್ವಾದ ನಿಮ್ಮ ಜೀವನದಲ್ಲಿ ಆಗಿದೆ. ಅದಕ್ಕೋಸ್ಕರನೇ ಬಾಬಾ ಎಲ್ಲಿ ನಿಮ್ಮ ಜೀವನದಲ್ಲಿ ತಪ್ಪುಗಳು ನಡೀತಾ ಇದ್ದಾವೆ, ಯಾವ ರೀತಿ ನೀವು ತಪ್ಪುಗಳನ್ನು ಮಾಡ್ತಾ ಇದ್ದೀರಿ, ಯಾವ ರೀತಿ ತಪ್ಪು ನಿರ್ಧಾರಗಳನ್ನಾಗಿರ್ಬೋದು, ಯಾವ ರೀತಿ ಆಯ್ಕೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀರಿ ಅನ್ನೋದನ್ನು ತಿದ್ದುತ್ತಾ ಇದ್ದಾರೆ ಅಂತ ಹೇಳಿ ತಿಳ್ಕೊಂಡು ನಿಮ್ಮ ಜೀವನವನ್ನು ಒಂದು ಸರಿಯಾದ ರೀತಿಯಲ್ಲಿ ಬದಲಾಯಿಸ್ಕೊಳ್ರಿ, ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಜೀವನದಲ್ಲಿ ಸಮಸ್ಯೆಗಳು, ಕಷ್ಟಗಳು, ದುಃಖಗಳು, ಸಂತೋಷಗಳು ಎಲ್ಲವೂ ಇರ್ತವೆ ಸ್ನೇಹಿತರೆ. ಹಾಗೆ ನಾವು ಮಾಡೋ ಅಡುಗೆಯಲ್ಲೂ ಕೂಡ ನಾವು ರುಚಿ, ಹಾಗೆ ನಾವು ಮಾಡೋ ಅಡುಗೆಯಲ್ಲೂ ಕೂಡ ಸಾರಲ್ಲೂ ಕೂಡ ಉಪ್ಪು, ಖಾರ, ಹುಳಿ ಸರಿಯಾದ ಪ್ರಮಾಣದಲ್ಲಿ ಬಿದ್ದರೆ ಮಾತ್ರ ಆ ಸಾರು ರುಚಿಯಾಗಿರುತ್ತೆ ಅಲ್ವಾ ಸ್ನೇಹಿತರೆ? ಅದೇ ಥರ ಮಾಡೋ ಪ್ರತಿಯೊಂದು ಕೆಲಸವನ್ನು ಪ್ರೀತಿಯಿಂದ, ಸಂತೋಷದಿಂದ ಇಷ್ಟಪಟ್ಟು ಮಾಡಬೇಕು. ಹಾಗೆ ಶ್ರಮ ಪಡಬೇಕು. ಆ ಶ್ರಮಕ್ಕೆ ತಕ್ಕ ಫಲ ಖಂಡಿತವಾಗಿಯೂ ಭಗವಂತ ನಮಗೆ ಕೊಟ್ಟೇ ಕೊಡ್ತಾನೆ. ಒಂದು ನಾವು ಇವತ್ತು ನಾವು ನಮ್ಮ ಮನೆಯಲ್ಲಿ ಒಂದು ಒಳ್ಳೆ ಚೆನ್ನಾಗಿರೋ ಸಾಂಬಾರು ಮಾಡಿದ್ವಿ ಅಂದರೆ ಎಲ್ಲರೂ ಅದಕ್ಕೆ ಪ್ರಶಂಸೆ ಕೊಡ್ತಾರೆ. ಅಮ್ಮ ತುಂಬ ಚೆನ್ನಾಗಿತ್ತಮ್ಮ ಸಾರು, ಗಂಡ ಕೂಡ ತುಂಬ ಚೆನ್ನಾಗಿತ್ತು, ಅತ್ತೆ ಮಾವ ಕೂಡ ತುಂಬ ಚೆನ್ನಾಗಿತ್ತಮ್ಮ ಸಾಂಬಾರು ಇವತ್ತು ಅಂತ ಇದ್ದಾರೆ ಅಂದರೆ ನಿಮ್ಗೆ ಎಷ್ಟು ಸ್ಫೂರ್ತಿ ಬರುತ್ತೆ ಹೇಳ್ರಿ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಹೇಳ್ರಿ. ಓ, ನಾ ಶ್ರಮ ಪಟ್ಟಿದ್ದಕ್ಕೂ ಫಲ ಸಿಕ್ತು ಅಂತ ಹೇಳಿ ನೀವು ಹೇಗೆ ಹೇಳ್ತೀರೋ ಹಾಗೆ ಸ್ನೇಹಿತರೆ.
ಹಾಗೆ ಸ್ನೇಹಿತರೆ, ಮನೆಯಲ್ಲಿ ಕೂಡ ಸಣ್ಣ ಪುಟ್ಟ ಬದಲಾವಣೆಯನ್ನು ಮಾಡಿಕೊಡ್ರಿ. ಬಟ್ಟೆ ತೊಳೆದಿರ್ತೀರಿ ಅನ್ರಿ, ಬಟ್ಟೆ ಅಂತಂದು ಮನ್ ಮಂಚದ ಮೇಲೆ ಹಾಕ್ಬಿಡ್ರಿ, ಇಲ್ಲ ಒಂದು ಟೇಬಲ್ ಮೇಲೆ ಹಾಕ್ಬಿಡ್ರಿ. ಅದನ್ನೊಂದು ಎರಡು ದಿವಸ ಮೂರು ದಿವಸದವರೆಗೂ ಮಡಚದೇ ಇರೋದು ಕೂಡ ದಾರಿದ್ರ್ಯಕ್ಕೆ ಕಾರಣ ಆಗುತ್ತೆ. ತಕ್ಷಣ ಬಟ್ಟೆಯನ್ನು ತರ್ತೀರಾ, ಮಡಚಿ ಅದ್ರ ಜಾಗಕ್ಕೆ ಅದನ್ನು ಸೇರಿಸಿಟ್ಬಿಡ್ರಿ. ಹಾಗೆ ಬಚ್ಚಲ ಮನೆಗೆ ಹೋಗ್ತೀರಾ, ಅಲ್ಲೂ ಕೂಡ ಬ್ರಷ್ಷು ಪೇಸ್ಟು ಎಲ್ಲ ಕಡೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಾವೆ, ಅವನ್ನೆಲ್ಲ ತೆಗೆದು ಒಪ್ಪ ಓರಣ ಮಾಡಿ ಎತ್ತಿಡ್ರಿ. ಹಾಗೆ ನೀವು ತಿಂಡಿ ತಿಂದ್ರ, ತಿಂಡಿ ತಿಂದಮೇಲೆ ಸಂಜೆ ಒಟ್ಟಿಗೆ ತೊಳೆದ್ರಾಯ್ತು ಪಾತ್ರೆ ಅಂತೇಳಿ ಇಟ್ಕೋಬೇಡ್ರಿ. ತಿಂಡಿ ತಿಂದ ತಕ್ಷಣವೇ ಐದು ನಿಮಿಷ ಆಗ್ಬೋದು, ಪಾತ್ರೆ ಎಲ್ಲ ತೊಳೆದ್ಬಿಡ್ರಿ. ಆವಾಗ ಅಡುಗೆ ಮನೆ ನೋಡಲಿಕ್ಕೂ ಖುಷಿ ಆಗುತ್ತೆ. ಯಾರಾದರೂ ದಿಢೀರನೆ ನಿಮ್ಮ ಮನೆಗೆ ಬಂದಾಗ ಅವರು ಕೂಡ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರಪ್ಪ ಮನೆ ಅಂಥೇಳಿ ಅವರು ಕೂಡ ಅನ್ಕೊಳ್ತಾರ. ಹಾಗೆ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಿ ಮನೆ ಅಂದಾಗ ನಿಮ್ಗೆ ಇನ್ನೂ ಒಂಥರ ಆತ್ಮವಿಶ್ವಾಸ ಹೆಚ್ಚುತ್ತೆ, ಖುಷಿ ಆಗುತ್ತೆ. ನೀವು ಮಾಡಿದ ಕೆಲಸಕ್ಕೆ ಪರಿಶ್ರಮಕ್ಕೆ ಫಲ ಸಿಕ್ಬಿಡ್ತು ಅಂತೇಳಿ ನಿಮ್ಗೆ ಸಂತೋಷ ಆಗುತ್ತಲ್ಲ ಸ್ನೇಹಿತರೆ. ಹಾಗೆ ಮನೆಗೂ ಕೂಡ ಅದು ಶುಭ ಅಲ್ವಾ ಸ್ನೇಹಿತರೆ. ಹಾಗಾಗಿ ತಿಂದಿರೋ ಪಾತ್ರೆಯನ್ನು ತೊಳೆದೆ ತುಂಬ ಹೊತ್ತು ಬಿಡಬಾರ್ದು. ದೇವ್ರ ಮನೆಯಲ್ಲಿ ದೀಪ ಬೆಳಗದೆ ಯಾವತ್ತೂ ಇರಬಾರ್ದು. ಏನಾದರೂ ಅಶೌಚ ಆದಾಗ, ಇಲ್ಲ ಯಾರಾದರೂ ತೀರ್ಕೊಂಡಾಗ, ಇಲ್ಲ ಮನೇಲಿ ಯಾರಾದರೂ ದೊಡ್ಡವರಾದಾಗ, ಇಂಥ ಸಮಯದಲ್ಲಿ ಒಂದು ಹನ್ನೊಂದು ದಿನ ಪೂಜೆ ಮಾಡಬಾರ್ದು. ಅಷ್ಟು ಬಿಟ್ಟರೆ ಮತ್ತೆ ಎಲ್ಲ ಸಮಯದಲ್ಲೂ ನಾವು ಮನೆಯಲ್ಲಿ ದೀಪವನ್ನು ಬೆಳಗಲೇಬೇಕು. ಸಂಜೆ ಬೆಳಗ್ಗೆ ದೀಪ ಬೆಳಗದ ಮನೆಯಲ್ಲಿ ದಾರಿದ್ರ್ಯ ಲಕ್ಷ್ಮಿ ವಾಸವಾಗ್ತಾಳೆ. ಹಾಗಾಗಿ ಸಂಜೆ ಬೆಳಗ್ಗೆ ದೀಪವನ್ನು ಮನೆಯಲ್ಲಿ ಬೆಳಗಲೇಬೇಕಾಗತ್ತೆ ಸ್ನೇಹಿತರೆ. ತುಳಸಿಯ ಮುಂದೆ ಕೂಡ ದೀಪವನ್ನು ಬೆಳಗಬೇಕು. ಆದರೆ ಹೊಸಲು ಮೇಲೂ ಕೂಡ ಬೆಳಗಬಹುದು, ಏನೂ ತೊಂದರೆ ಇಲ್ಲ. ದೀಪದ ಬೆಳಕು ನಮ್ಮ ಮನೆಯನ್ನು ಎಷ್ಟು ಒಳ್ಳೆಯ ರೀತಿಯಲ್ಲಿ ಪ್ರಜ್ವಲಿಸುತ್ತೋ ಅಷ್ಟೇ ನಕಾರಾತ್ಮಕತೆ ದೂರವಾಗಿ ಸಕಾರಾತ್ಮಕತೆಯನ್ನು ಆ ದೀಪಗಳು ಸೆಳೆದು ನಮ್ಮ ಮನೆಯೊಳಗೆ ಬಿಡ್ತವೆ. ಹಾಗಾಗಿ ಹೊಸಲಿಗೆ ದೀಪ ಬೆಳಗೋದು ಕೂಡ ಅತ್ಯಂತ ಶ್ರೇಷ್ಠ. ಇನ್ನು ಕೆಲವರು ಏನು ಮಾಡ್ತಾರಪ್ಪ ಅಂದರೆ, ಸ್ನಾನ ಮಾಡೋದಂದರೆ ಇಷ್ಟ ಇರಲ್ಲ ಅವರಿಗೆ. ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡ್ತಾ ಇರ್ತಾರೆ. ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡ್ಕೊಳ್ಳೋದಿಲ್ಲ, ತಿಂಡಿ ತಿಂದಮೇಲೆ ಮಾಡೋಣ ಅಂತಾನೆ, ತಿಂಡಿ ತಿಂದಮೇಲೆ ಊಟ ಆದಮೇಲೆ ಮಾಡೋಣ ಅಂತಾನೆ, ಕೆಲವರು ಸಂಜೆ ಮಾಡ್ತೀನಿ ಅಂತ ಹೇಳೋರು ಇದ್ದಾರೆ ಸ್ನೇಹಿತರೆ. ನೀರಿಗೆ ಸಮಸ್ಯೆ ಇದೆ ಇಲ್ಲ ಅಂತಲ್ಲ, ಕೆಲವು ಕೆಲವು ಕಡೆ ನೀರಿಗೆ ಸಮಸ್ಯೆ ಇರೋ ಜಾಗದಲ್ಲಿ ಪಾಪ ಅವರು ಸ್ನಾನ ಮಾಡಲಿಕ್ಕೂ ನೀ ಕುಡಿಲಿಕ್ಕೂ ಸಹ ನೀರು ಸಿಗ್ತಾ ಇಲ್ಲ. ಅಂತಹ ಜಾಗದಲ್ಲಿ ಅನಿವಾರ್ಯತೆ ಕಾಡ್ತಾ ಇರತ್ತಷ್ಟೇ. ಆದರೆ ನಮಗೆಲ್ಲ ನೀರಿನ ಸೌಲಭ್ಯ ಜಾಸ್ತಿ ಇದೆಯಲ್ಲ, ನಮ್ಗೆ ಯಾವ ರೀತಿ ದಾರಿದ್ರ್ಯ ಕಾಡ್ತಾ ಇದೆ ಹಾಗಾದರೆ ಯೋಚಿಸ್ರಿ. ಹಾಗಾಗಿ ಇಲ್ಲದೆ ಇರೋದನ್ನು ನೋಡಿ ನಮಗಿಷ್ಟಾದರೂ ಕೊಟ್ಟಿದ್ದಾನಲ್ಲ ಭಗವಂತ ಹೇಳಿ ಹೇಳಿ ಅವನಿಗೆ ಧನ್ಯವಾದವನ್ನು ಸಲ್ಲಿಸ್ತಾ ಇರೋದ್ರಲ್ಲೇ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡ್ಕೊಳ್ಳೋದನ್ನು ನಾವು ಕಲಿಬೇಕಷ್ಟೇ ಸ್ನೇಹಿತರೆ. ಭಾಗ್ಯವನ್ನು ನೆನೆದು ಕೊರಗುವುದಕ್ಕಿಂತ ಇರುವ ಭಾಗ್ಯವನ್ನು ನೆನೆದು ನಾವು ಸುಖದಲ್ಲಿ ಜೀವನವನ್ನು ಸಾಗಿಸ್ಬೇಕು ಸ್ನೇಹಿತರೆ. ಈ ರೀತಿ ಸಣ್ಣ ಸಣ್ಣ ಪರಿಹಾರಗಳನ್ನಂತೂ ನಾನು ಹೇಳಿದ್ದೀನಿ. ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿಕೊಡ್ರಿ, ತುಂಬ ಜನಕ್ಕೆ ವಿಡಿಯೋವನ್ನು ಶೇರ್ ಮಾಡಿರಿ. ನಮಸ್ತೆ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.